ಇದು ಕನ್ನಡದ ನಲ್ಮೆಯ ಬಾನುಲಿ, ಹೆಮ್ಮೆಯ ಬಾನುಲಿ,
ನಾಡು ನಾಡಿ ಬಯಸುವಂಥ ನಾಡಿನುಲಿಯ ಬಾನುಲಿ, ಆಕಾಶವಾಣಿ ಮಡಿಕೇರಿ.
KISANVANI. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ।
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರಾಂಬುಟಾನ್ ಹಣ್ಣಿನ ಬೆಳೆಯ ಬೇಸಾಯ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕೆ ಪ್ರಾಯೋಗಿಕ ಕೇಂದ್ರದ ವಿಜ್ಞಾನಿಗಳಾದಂಥ ಡಾಕ್ಟರ್ ಬಿ ಎಂ ಮುರಳೀಧರ್ ಅವರು. ನಮಸ್ಕಾರ ಡಾಕ್ಟರ್ ಮುರಳೀಧರ್ ಅವರು.
ನಮಸ್ಕಾರ ಸರ್.
ಈಗ ಪ್ರಾರಂಭದಲ್ಲಿ ರೈತ ಬಾಂಧವರಿಗೆ ಈ ರಾಂಬುಟಾನ್ ಹಣ್ಣಿನ ಬೆಳೆಯ ಪರಿಚಯವನ್ನು ಸ್ವಲ್ಪ ಮಾಡಿಕೊಡ್ತೀರಾ?
ಖಂಡಿತವಾಗ್ಲಿ ಸರ್. ಇತ್ತೀಚಿನ ದಿನಗಳಲ್ಲಿ ರಾಂಬುಟಾನ್ ಹಣ್ಣಿಗೆ ಬಹಳಷ್ಟು ಬೇಡಿಕೆ ಬರ್ತಿದೆ. ಈ ರಾಂಬುಟಾನ್ ಹಣ್ಣು ಒಂದು ವಿದೇಶಿ ಹಣ್ಣು ಅಂದರೆ ತಪ್ಪಾಗಲಾರದು. ಇದು ಸೌತ್ ಈಸ್ಟ್ ಏಷ್ಯಾ ಪ್ರದೇಶಗಳಿಗೆ ಸೇರಿದಂಥ ಹಣ್ಣಾಗಿದ್ದು, ಹೆಚ್ಚಾಗಿ ಇದನ್ನು ಥಾಯ್ಲ್ಯಾಂಡ್, ಮಲೇಷಿಯಾ ಮತ್ತು ಇಂಡೋನೇಷ್ಯಾದಲ್ಲಿ ಬೆಳೀತಾರೆ. ಮತ್ತು ಈ ಹಣ್ಣಿನ ಗಿಡ ಅಲ್ಲಿಗೆ ಸೇರಿದ್ದು ಸಹ.
ಹ್ಞೂ
ಇದು ಒಂದು ಸಿಹಿ ಮತ್ತು ರಸಭರಿತ ಹಣ್ಣು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹ್ಞೂ
ಇದನ್ನು ಹೆಚ್ಚಾಗಿ ಜನ ಇತ್ತೀಚಿನ ದಿನಗಳಲ್ಲಿ ಇದರ ಆಕರ್ಷಣೆ, ಬಣ್ಣ ಮತ್ತು ಟೇಸ್ಟ್, ರುಚಿ ಇರೋದ್ರಿಂದ ಭಾಳಷ್ಟು ಜನ ಇದನ್ನು ಇಷ್ಟಪಡ್ತಾರೆ.
ಹ್ಞೂ ತಿರು ಹ್ಞೂ ಇಷ್ಟಪಡ್ತಾರೆ. ಹ್ಞೂ
ಹಾಗಾಗಿ ಇದನ್ನು ರಾಂಬುಟಾನ್ ಅನ್ನೋದಕ್ಕಿಂತ ಭಾಳಷ್ಟು ಜನ ಲಿಚ್ಚಿ ಅಂತಲೇ ಅಂದ್ಬಿಡ್ತಾರೆ.
ಹ್ಞೂ ಅದೇ ರೀತಿ ಇರುತ್ತೆ, ಹಾಂ
ಅದೇ ರೀತಿ ಇರುತ್ತೆ. ಇದು ಕೂಡ ಒಂದು ಸ್ಯಾಪಿಂಡೇಸಿಯ ಕುಟುಂಬಕ್ಕೆ ಸೇರಿದ ಹಣ್ಣಾಗಿರೋದ್ರಿಂದ ಲಿಚ್ಚಿ, ರಾಂಬುಟಾನ್, ಈ ಪುಲ್ಸಾನ್ ಇವೆಲ್ಲ ಒಂದೇ ಕುಟುಂಬಕ್ಕೆ ಸೇರುವಂಥ ಗಿಡಗಳು.
ಹ್ಞೂ
ಇದರಲ್ಲಿ ಮುಖ್ಯವಾಗಿ ಬರೋದಂದರೆ ಲಿಚ್ಚಿ ಮತ್ತು ರಾಂಬುಟಾನ್ ಹಣ್ಣುಗಳೇ ಈ ಕುಟುಂಬದಲ್ಲಿ ಮೇಜರ್ ಹಣ್ಣುಗಳಂತ ಹೇಳ್ಬೋದು.
ಪ್ರಧಾನ. ಹ್ಞೂ
ಏರಿ ಲಿಚ್ಚಿ ಅಂತ ಸಹ ಇದನ್ನ ಕರೀತಾರೆ ಸಾಮಾನ್ಯವಾಗಿ.
ಹ್ಞೂ
ಏರಿ ಲಿಚ್ಚಿ ಅಂತ ಯಾಕೆ ಅಂತ ಕರೀತಾರೆ ಅಂದರೆ, ಲಿಚ್ಚಿಯಲ್ಲಿ ಹಣ್ಣಿನ ಮೇಲೆ ಕೂದಲು ಥರ ಹೇರ್ಸ್ ಇರೋದಿಲ್ಲ, ಈ ಹಣ್ಣಿನ ಮೇಲೆ ಏರ್ಸ್ ಇರುತ್ತೆ.
ಹ್ಞೂ ಹ್ಞೂ ಆಹಾ
ಹಾಗಾಗಿ ಇದನ್ನು ಏರಿ ಲಿಚ್ಚಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಲಿಚ್ಚಿ ಥರನೇ ಇರುತ್ತೆ, ಬಟ್ ಏರ್ಸ್ ಇರುತ್ತೆ, ಅದರಲ್ಲಿ ಏರ್ಸ್ ಇರೋದಿಲ್ಲ, ಹಾಗಾಗಿ ಏರಿ ಲಿಚ್ಚಿ ಅಂತಾರೆ.
ಹ್ಞೂ ಹ್ಞೂ
ಈ ರಾಂಬೂಟ್ ಅಂದರೆ ಮಲೇನ್ ದೇಶದಲ್ಲಿ ಏರ್ಸ್ ಅಂತ, ಅಂದರೆ ಕೂದಲು ಅಂತ.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಇದನ್ನು ಏರಿ ಲಿಚ್ಚಿ ಅಂತ ಸಹ ಕರೆಯಲಾಗುತ್ತೆ.
ಹ್ಞೂ
ಮತ್ತು ಇದರಲ್ಲಿ ಆರೋಗ್ಯಕ್ಕೆ ಏನು ಲಾಭದಾಯಕ, ಇದು ಯಾಕೆ ಇಷ್ಟೊಂದು ಪ್ರಸಿದ್ಧಿ ಆಗ್ತಿದೆ ಅಂದರೆ, ಇದರಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿರುತ್ತೆ.
ಹಾಂ ಹಾಂ
ಒಂದು ನಲವತ್ತರಿಂದ ಅರವತ್ತು ಮಿಲಿಗ್ರಾಮ್ನಷ್ಟು ವಿಟಮಿನ್ ಸಿ ಅಂಶ ಇರುತ್ತೆ.
ಹಾಂ ಹಾಂ ಹ್ಞೂ
ಕ್ಯಾಲ್ಶಿಯಂ ಕಂಟೆಂಟ್ ಇಪ್ಪತ್ತು ಮಿಲಿಗ್ರಾಮ್ನಷ್ಟು ಇರುತ್ತೆ ನೂರು ಗ್ರಾಮ್ಗೆ, ನೂರು ಗ್ರಾಮ್ ಹಣ್ಣಿಗೆ.
ಒಂದು ನೂರು ಗ್ರಾಮ್ ಹಣ್ಣಲ್ಲಿ. ಹ್ಞೂ
ಮತ್ತು ಪೊಟ್ಯಾಷ್ ಅಂಶ ಕೂಡ ಹೆಚ್ಚಾಗಿರುತ್ತೆ, ನಲವತ್ತು ಮಿಲಿಗ್ರಾಮ್ನಷ್ಟು ಪೊಟ್ಯಾಷ್ ಅಂಶ ಇರುತ್ತೆ.
ಹ್ಞೂ
ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಬೇಡಿಕೆ ಬರ್ತಿದೆ ಈ ಹಣ್ಣಿಗೆ.
ಹ್ಞೂ
ಮತ್ತು ಮಾರ್ಕೆಟಲ್ಲಿ ಸಹ ಡಿಮ್ಯಾಂಡು, ರೇಟು ಭಾಳಷ್ಟಿದೆ.
ಹ್ಞೂ ಹಾಂ
ಆಲ್ಮೋಸ್ಟು ಫಾರ್ಮ್ ಗೇಟ್ ಪ್ರೈಸ್ ಅಂತ ಹೇಳಿದ್ರೆ ರೈತರಿಗೆ ಅವ್ರ ತೋಟಕ್ಕೆ ಬಂದು ಸಾಧಾರಣ ನೂರಿಪ್ಪತ್ತು ರೂಪಾಯಿ ಕನಿಷ್ಠ ಬೆಲೆಯನ್ನು ಕೊಟ್ಟು ಪರ್ಚೇಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಹೊರಗಡೆ ಮಾರ್ಕೆಟ್ ರೋಡ್ ಸೈಡಲ್ಲಿ ಇಲ್ಲ ಶಾಪ್ಸಲ್ಲಿ ನೋಡೋದಾದರೆ ನಾವು ಸಾಧಾರಣ ಇನ್ನೂರೈವತ್ತು ರೂಪಾಯಿ ಕೆ ಜಿಗೆ ಇರುತ್ತೆ.
ಹ್ಞೂ ಓಹೋ ಹ್ಞೂ
ಹಾಗಾಗಿ ಭಾಳಷ್ಟು ಇದು ಲಾಭದಾಯಕ ಬೆಳೆ ಅಂತಲೇ ಹೇಳ್ಬೋದು.
ಹ್ಞೂ
ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ರೈತರು ಸಹ ಭಾಳಷ್ಟು ಇದರಲ್ಲಿ ಆಸಕ್ತಿ ತೋರಿಸಿ ಬೆಳೀಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ.
ಹ್ಞೂ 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 ಈ ರಾಂಬುಟಾನ್ ಹಣ್ಣನ್ನು ನಮ್ಮ ದೇಶದಲ್ಲಿ ಮತ್ತು ವಿದೇಶದಲ್ಲಿ ಎಲ್ಲೆಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ?
ಇದು ಮುಖ್ಯವಾಗಿ ನಾನು ಹೇಳ್ದಾಗೆ ಇದು ನಮ್ಮ ದೇಶದ ಹಣ್ಣಲ್ಲ, ವಿದೇಶಿ ಹಣ್ಣು.
ಹ್ಞೂ
ಇದು ಸೌತ್ ಈಸ್ಟ್ ಏಷ್ಯಾ ಪ್ರದೇಶಕ್ಕೆ ಸೇರಿದಂಥ ಹಣ್ಣಾಗಿದ್ದು, ಇದನ್ನು ಹೆಚ್ಚಾಗಿ ಮಲೇಷ್ಯಾ, ಥಾಯ್ಲ್ಯಾಂಡ್, ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ಬೆಳೀತಾರೆ.
ಹ್ಞೂ ಹ್ಞೂ
ಇದಲ್ಲದೆ ಫಿಲಿಪೈನ್ಸ್, ಸಿಂಗಾಪುರ್, ಶ್ರೀಲಂಕಾ ಮತ್ತು ಆಸ್ಟ್ರೇಲಿಯಾದ ಸ್ವಲ್ಪ ಭಾಗಗಳಲ್ಲಿ ಬೆಳೀತಾರೆ, ಮತ್ತು ಮಡ್ಗಾಸ್ಕರಲ್ಲಿ ಬೆಳೀತಾರೆ, ಮತ್ತು ಕೋಸ್ಟರೈಕಾದಲ್ಲಿ ಬೆಳೀತಾರೆ.
ಹ್ಞೂ
ಹಾಗೆ ಮತ್ತು ಕೆಲವೊಂದು ಅಮೆರಿಕದ ಕೆಲವು ದೇಶಗಳಲ್ಲಿ ಸಹ ಇದನ್ನು ಸ್ವಲ್ಪ ಮಟ್ಟಿಗೆ ಬೆಳೀತಾರೆ.
ಹ್ಞೂ
ಆದರೆ ಮುಖ್ಯವಾಗಿ ಬೆಳೆಯೋದು ಮಲೇಷ್ಯಾ, ಥಾಯ್ಲ್ಯಾಂಡ್, ಇಂಡೋನೇಷ್ಯಾ, ಈ ಮೂರು ದೇಶಗಳು ಭಾಳ ಮುಂಚೂಣಿಯಲ್ಲಿದ್ದಾವೆ.
ಹ್ಞೂ ಹ್ಞೂ
ನಮ್ಮ ದೇಶದಲ್ಲಿ ಹೆಚ್ಚಾಗಿ ನಾವು ಇದನ್ನು ಎಲ್ಲಿ ಕಾಣ್ತೇವೆ ಅಂದರೆ ನಾವು ಕೇರಳ, ಕರ್ನಾಟಕ ಮತ್ತು ತಮಿಳುನಾಡು.
ಹ್ಞೂ ಹ್ಞೂ ಓಹೋ, ತಮಿಳ್ನಾಡಲ್ಲೂ ಇದೆ.
ತಮಿಳುನಾಡಲ್ಲಿ ಸಹ ಕೆಲವು ಭಾಗಗಳಲ್ಲಿ ನೋಡ್ತೀವಿ. ಮತ್ತು ಗೋವಾದಲ್ಲಿ ಸ್ವಲ್ಪ ಪ್ರದೇಶದಲ್ಲಿ ನಾವು ಕಾಣ್ಬೋದು.
ಹ್ಞೂ
ಮತ್ತು ಮಹಾರಾಷ್ಟ್ರದಲ್ಲಿ ಕೊಂಕಣ್ ರೀಜನಲ್ಲಿ ಸ್ವಲ್ಪ ಪ್ರದೇಶಗಳಲ್ಲಿ ನಾವು ಕಾಣ್ಬೋದು.
ಹ್ಞೂ
ಹಾಗೆ ಆಂಧ್ರ ಪ್ರದೇಶದ ಸ್ವಲ್ಪ ಗೋದಾವರಿ ಭಾಗದಲ್ಲಿ ಸ್ವಲ್ಪ ಕಾಣ್ಬೋದು.
ಹ್ಞೂ
ಮತ್ತು ನಾವು ಕೇರಳದಲ್ಲಿ ನೋಡೋದಾದರೆ ತ್ರಿಶೂರು, ಕೊಟ್ಟಾಯಂ, ಎರ್ನಾಕುಲಂ ಮತ್ತು ಪತನಂತಿಟ್ಟು ಈ ಜಾಗಗಳಲ್ಲಿ ಜಾಸ್ತಿ ಇದನ್ನು ಹೆಚ್ಚಾಗಿ ಬೆಳೀತಾರೆ. ನಮ್ಮ ದೇಶದಲ್ಲಿ ನೋಡೋದಾದ್ರೆ ಕೇರಳದಲ್ಲೇ ಹೆಚ್ಚು ಪ್ರೊಡಕ್ಷನ್ ಆಗ್ತಿರೋದು. ಅದನ್ನು ಬಿಟ್ಟರೆ ನೆಕ್ಸ್ಟ್ ಬಂದು ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಮಂಗಳೂರು, ಈ ಉಪ್ಪಿನಂಗಡಿ, ಬೆಳ್ತಂಗಡಿ ಈ ಸೈಡ್ ಬಹಳಷ್ಟು ಬೆಳೀತಾರೆ. ಸಕ್ಸಸ್ಫುಲ್ ರೈತರು ಅಲ್ಲಿ ಇದ್ದಾರೆ ಅಂದರೆ ತಪ್ಪಾಗಲಾರದು. ಮತ್ತೆ ಹಾಗೆ ನಮ್ಮ ಕೊಡಗಿನಲ್ಲಿ ಸಹ ಕೆಲವೊಂದು ರೈತರು, ಯುವಕರು ಬಹಳಷ್ಟು ಮುಂದೆ ಬರ್ತಿದ್ದಾರೆ ಈ ಬೆಳೆಗಳನ್ನು ಆಸಕ್ತಿ ತೋರಿಸಿ ಬೆಳಿಲಿಕ್ಕೆ. ಹಾಗೆ ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ ಗಮನಿಸಬಹುದಾಗಿದೆ. ತಮಿಳುನಾಡಲ್ಲಿ ಗಮನಿಸೋದಾದ್ರೆ ನಾಗರ್ಕೋಯಿಲು ಭಾಗದಲ್ಲಿ ಮತ್ತು ಕೊರ್ಟಾಲಂ ಕೆಲವು ಡಿಸ್ಟಿಕಲ್ಲಿ ಮತ್ತು ನೀಲಗಿರಿ ಡಿಸ್ಟಿಕ್ಸಲ್ಲಿ ಇದನ್ನು ನಾವು ಗಮನಿಸಬಹುದಾಗುತ್ತೆ.
ಇನ್ನು ಈ ರಾಂಬುಟಾನ್ ಹಣ್ಣಿನ ಬೆಳೆಯನ್ನು ಬೆಳೆಯೋದಕ್ಕೆ ವಾತಾವರಣ ಹೇಗಿರಬೇಕಾಗತ್ತೆ, ಮಣ್ಣು ಹೇಗಿದ್ರೆ ಒಳ್ಳೆಯದು ಅಂತೀರಿ?
ಇದಕ್ಕೆ ತಾಪಮಾನ ಇಪ್ಪತ್ತೆರಡರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ಸು ಬಹಳ ಸೂಕ್ತ. ಮತ್ತು ಕೆಲವೊಂದು ಮೂವತ್ತೈದು ಮೂವತ್ತೆಂಟುವರೆಗೂ ಸಹ ನಾವು ಬೆಳೆಯೋದನ್ನ ಗಮನಿಸ್ಬೋದು. ಆದರೆ ನಿಮಗೆ ಹತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ತಾಪಮಾನ ಕಡಿಮೆ ಆಗಿದ್ದೇ ಆದರೆ ಅಲ್ಲಿ ಸ್ವಲ್ಪ ಬೆಳವಣಿಗೆ ಅಷ್ಟು ಕುಂಠಿತವಾಗುತ್ತೆ. ಮತ್ತು ಡಿಫೋಲಿಯೇಷನ್ ಅಂದರೆ ಎಲೆ ಉದುರೋದು ಸ್ಟಾರ್ಟ್ ಆಗುತ್ತೆ. ಮತ್ತು ಪ್ಯಾನಿಕಲ್ ಎಮರ್ಜೆನ್ಸ್ ಅಂದರೆ ಹೂಗುಚ್ಚಲು ಹೂ ಬರೋದು ಕೂಡ ಭಾಳಷ್ಟು ಕಡಿಮೆ ಆಗುತ್ತೆ. ಹಾಗಾಗಿ ಆ ಪ್ರದೇಶಗಳು ಸೂಕ್ತ ಅಲ್ಲ. ಮತ್ತು ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಮೇಲೆ ಹೋದರೂ ಸಹ ಅದು ಕೂಡ ಅದರ ಗಿಡದ ಬೆಳವಣಿಗೆ ಭಾಳಷ್ಟು ತೊಂದರೆ ಮಾಡುತ್ತೆ. ಮತ್ತು ಹ್ಯುಮಿಡಿಟಿ ಬಹಳ ಆರ್ದ್ರತೆ ಬಹಳ ಮುಖ್ಯ ಆಗುತ್ತೆ ಇಲ್ಲಿ.
ಮುಖ್ಯ,
ಯಾಕಂದರೆ ಈಗ ನಾವು ಗಮನಿಸ್ಬೋದು, ನೀವು ಸುಳ್ಯ ಆ ಭಾಗಗಳಿಗೆ ಹೋದರೆ ಬಹಳಷ್ಟು ಚೆನ್ನಾಗಿ ಬರುತ್ತೆ ಗ್ರೋತು, ಬಹಳಷ್ಟು ಇಳುವರಿ ಬರುತ್ತೆ. ಆದರೆ ನಮ್ಮ ಕೊಡಗಿಗೆ ಬಂದಾಗ ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ. ಅಂದರೆ ಮೇಜರ್ ಆಗಿ ಆರ್ದ್ರತೆ ಬಹಳಷ್ಟು ಗಿಡದ ಬೆಳವಣಿಗೆ ಬಹಳ ಪಾತ್ರ ವಹಿಸುತ್ತೆ.
ಮುಖ್ಯ. ಹ್ಮ್
ಹಾಗಾಗಿ ಎಂಬತ್ತು ಪರ್ಸೆಂಟಷ್ಟು ಆರ್ದ್ರತೆ ಇದ್ದರೆ ಬಹಳ ಒಳ್ಳೆಯದು. ಬಟ್ ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಇರೋ ಜಾಗದಲ್ಲಿ ಸಹ ನಾವು ಇದನ್ನು ಆರಾಮಾಗಿ ಬೆಳಿಬೋದಾಗುತ್ತೆ.
ಹ್ಮ್ ಹ್ಮ್
ಮಣ್ಣು ಗಮನಿಸೋದಾದರೆ ಮಾಮೂಲಿ ಬೇರೆ ಬೆಳೆಗಳು ನಾವು ಲಿಚ್ಚಿ ಬೆಳೆಗೆಲ್ಲ ಇದ್ದಾಗೆ ಮರಳು ಮಿಶ್ರಿತ ಮಣ್ಣು ಭಾಳ ಸೂಕ್ತ. ಮತ್ತು ಸ್ವಲ್ಪ ಸಾವಯವ ಇಂಗಾಲ ಜಾಸ್ತಿ ಇದ್ದರೆ, ಅದು ಫಲವತ್ತತೆ ಜಾಸ್ತಿ ಇದ್ದಷ್ಟು ಭಾಳ ಒಳ್ಳೆ ಆಗುತ್ತೆ.
ಫಲವತ್ತತೆ ಇರಬೇಕು.
ಮತ್ತು ನೀರು ನಿಲ್ಲುವ ಜಾಗಗಳನ್ನು ನಾವು ಬೇರೆ ಬೆಳೆಗಳಿಗೆ ಹೇಗೆ ಹೇಳ್ತೀವೋ ಅದೇ ರೀತಿ ಇದರಲ್ಲೂ ಸಹ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ, ಜಾಗ ತೆಗಿಬೇಕಾಗುತ್ತೆ.
ಅಂದರೆ ಜೌಗು ಪ್ರದೇಶಗಳನ್ನು
ಮತ್ತು ರಸಸಾರ ನಾಲ್ಕೂವರೆಯಿಂದ ಆರೂವರೆವರೆಗೂ ಇದ್ದರೂ ಕೂಡ four point five to six point five ideal ಆಗಿರುತ್ತೆ.
ಹ್ಮ್ ಸ್ವಲ್ಪ ಆಮ್ಲೀಯತೆಯನ್ನು ತಡ್ಕೊಳ್ಳುತ್ತೆ ಇದು.
ಸ್ವಲ್ಪ ತಡ್ಕೊಳ್ಳುತ್ತೆ. ಬಟ್ ತುಂಬ ಪಿ ಎಚ್ ಜಾಸ್ತಿ ಆದರೆ ಕ್ಲೋರೈಡ್ ಟಾಕ್ಸಿಟಿ, ಎಲೆ ಸುಟ್ಟಂಗಾಗೋದು, ಈ ಸಮಸ್ಯೆ ಎಲ್ಲ ಜಾಸ್ತಿ.
ಹ್ಮ್ ಹಾಂ
ಈ ಸಮಸ್ಯೆನೂ ಕೆಲವು ರಾಂಬುಟಾನ್ ಗಿಡಗಳಲ್ಲಿ ನಾವು ಗಮನಿಸಿದ್ದೇವೆ. ಆದರೆ ಪಿ ಎಚ್ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಈ ಸಮಸ್ಯೆ ಬರುತ್ತೆ. ಆದಷ್ಟು ಪಿ ಎಚ್ ಜಾಸ್ತಿ ಇರೋ ಕಡೆ ನಾವು ಆದಷ್ಟು ಈ ಬೆಳೆಯನ್ನು ಬೆಳಿಬಾರ್ದು.
ಬೆಳಿಬಾರ್ದು. ಹ್ಮ್ ನಾವು ಯಾವುದೇ ಒಂದು ಬೆಳೆಯನ್ನು ಬೆಳಿಬೇಕಾದ್ರೆ ಸರಿಯಾದಂಥ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬೆಳಿಬೇಕಾಗತ್ತೆ. ಈ ರಾಂಬುಟಾನ್ನಲ್ಲೂ ಸುಧಾರಿತ ತಳಿಗಳು ಏನಾದರೂ ಲಭ್ಯವಿದ್ದಾವೆ?
ಹೌದು, ಖಂಡಿತವಾಗ್ಲಿ ಸರ್. ಈಗ ನಾವು ಬೇರೆ ಬೆಳೆಗಳಲ್ಲಿ ಹೇಗೆ ವಿವಿಧ ತಳಿಗಳಿರ್ತವೋ ಅದೇ ರೀತಿ ರಾಂಬುಟಾನಲ್ಲೂ ಸಹ ಸುಮಾರು ಇನ್ನೂರಕ್ಕೂ ಹೆಚ್ಚು ತಳಿಗಳಿವೆ ಪ್ರಪಂಚದಲ್ಲಿ.
ಹ್ಮ್ ಹಾಂ ಹಾಂ
ಬಟ್ ಭಾರತದಲ್ಲಿ ನಾವು ಗಮನಿಸೋದಾದರೆ ಕಮರ್ಷಿಯಲ್ ಆಗಿ ಒಂದು ಹದಿನೈದರಿಂದ ಇಪ್ಪತ್ತು ತಳಿಗಳನ್ನು ಈಗ ಕಾಣ್ಬೋದು. ಅದರಲ್ಲಿ ನಾವು ಮುಖ್ಯವಾಗಿ ಹೇಳೋದಾದ್ರೆ ಈಗ ಸದ್ಯಕ್ಕೆ ರನ್ನಿಂಗಲ್ಲಿ ಅಂದರೆ ಚೆನ್ನಾಗಿ ರೂಲಿಂಗಲ್ಲಿ ಇರೋದಂದರೆ ಒಂದು ಎರಡು ತಳಿ ಹೆಚ್ಚಾಗಿ ಇದೆ. ಎನ್ ಏಯ್ಟೀನ್ ಅಂತ ಒಂದು ತಳಿ ಇದೆ.
ಬೆಳೀತಾ ಇದ್ದಾರೆ.
ಇದು ಪ್ರೈವೇಟ್ ನರ್ಸರಿ ಅವರು, ಹೋಮ್ ಗ್ರೌನ್ ನರ್ಸರಿ ಕೇರಳ ಅವರು ಡೆವಲಪ್ ಮಾಡಿರೋಂಥ ತಳಿಗಳು.
ಹ್ಮ್ ಹ್ಮ್
ಅದು ಬಹಳ ಮುಂಚೂಣಿಯಲ್ಲಿದೆ. ಆಲ್ಮೋಸ್ಟ್ ಈಗ ದಕ್ಷಿಣ ಕನ್ನಡ, ಕರ್ನಾಟಕ ಮತ್ತು ಕೇರಳ ಪ್ರದೇಶಗಳಲ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟು ಭಾಗ ಕವರ್ ಆಗಿರೋದು ಎನ್ ಏಯ್ಟೀನ್ ತಳಿ, ಎನ್ ಹದಿನೆಂಟು ಅಂತ ಬರುತ್ತೆ.
ಹ್ಞೂ ಎನ್ ಹದಿನೆಂಟು ಅಂತ. ಹ್ಞೂ
ಅದು ಬಿಟ್ಟರೆ ಇ ತರ್ಟಿ ಫೈವ್ ಅಂತ ಇದೆ ಒಂದು ತಳಿ, ಅದು ಬೆಳೀತಿದ್ದಾರೆ.
ಹ್ಞೂ
ಮತ್ತು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ರ್ಯಾಂಗ್ರೈನ್ ಅಂತ ಒಂದು ತಳಿ ಬರ್ತಿದೆ, ಮಾಲ್ವಾಣ, ಸ್ಕೂಲ್ ಬಾಯ್, ಈ ಥರ ಭಾಳಷ್ಟು ತಳಿಗಳಿವೆ.
ಹ್ಞೂ ಹ್ಞೂ
ಇದರಲ್ಲಿ ಕೆಲವೊಂದು ತಳಿಗಳು ಹೇಳೋದಾದರೆ N eighteen, E thirty five, school boy, Malwana, K G ten ಅಂತ ಬರುತ್ತೆ, ಕಿಂಗ್ ರಾಂಬುಟಾನ್ ಅಂತ ಬರುತ್ತೆ, ಚಂಪು, ಬಿಂಜೈ ಮತ್ತು ಲಿಬಾಕ್ ಇವೆಲ್ಲ ಬರ್ತವೆ.
ಹ್ಞೂ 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 ಹ್ಞೂ
ಇದರಲ್ಲಿ ಮುಖ್ಯವಾಗಿ ನಾನು ಹೇಳಿದ್ನಲ್ಲ ಅದೇ ರೀತಿ ಎನ್ ಏಯ್ಟೀನ್ ಇದರದ್ದು ವಿಶೇಷತೆ ಹೇಳೋದಾದ್ರೆ ನಾವು ಎನ್ ಏಯ್ಟೀನ್ ನಿಮಗೆ ಒಂದು ನಲವತ್ತೈದರಿಂದ ಐವತ್ತು ಗ್ರಾಮ್ ಬರುತ್ತೆ ಒಂದು ಹಣ್ಣಿನ ತೂಕ.
ಹ್ಞೂ
ಮತ್ತು ಅದರಲ್ಲಿ ನಿಮಗೆ ನಲವತ್ತು ಪರ್ಸೆಂಟ್ ಅಷ್ಟು ತಿರುಳಿನ ಅಂಶ ಸಿಗುತ್ತೆ.
ಹ್ಞೂ
ಮತ್ತು ಬೀಜದಿಂದ ಈಸಿಯಾಗಿ ತಿರುಳು ಸಪ್ರೇಟ್ ಆಗುತ್ತೆ.
ಹಾಂ
ಮುಖ್ಯವಾಗಿ ನಾವು ರಾಂಬುಟಾನಲ್ಲಿ ಗಮನಿಸೋದಾದರೆ ಎರಡು ಥರ ತಳಿಗಳು ಬರುತ್ತೆ.
ಹ್ಞೂ
ಒಂದು ಬೀಜದಿಂದ ತಿರುಳು ಈಸಿಯಾಗಿ ಬೇರ್ಪಡುತ್ತೆ, ಇನ್ನೊಂದು ಕೆಲವು ಬೀಜದಿಂದ ತಿರುಳು ಈಸಿಯಾಗಿ ಬೇರ್ಪಡೋದಿಲ್ಲ.
ಬೇರ್ಪಡೋದು. ಹ್ಞೂ ಹಾಂ ಹಾಂ
ಆ ಥರದ ತಳಿಗಳಿಗೆ ಡಿಮ್ಯಾಂಡ್ ಕಡಿಮೆ.
ಹ್ಞೂ
ಈಸಿಯಾಗಿ ಬೀಜದಿಂದ ತಿರುಳು ಸಪರೇಟ್ ಆಗಬೇಕು, ಅಂದರೆ ಬೇರ್ಪಡಬೇಕು, ಆ ತಳಿಗಳಿಗೆ ಡಿಮ್ಯಾಂಡ್ ಜಾಸ್ತಿ.
ಹಾಂ ಹ್ಞೂ ಅಂದರೆ ಮೇಲ್ಗಡೆ ಸಿಪ್ಪೆಯಿಂದನೂ ಆಗಬೇಕು, ಮತ್ತು ಒಳಗಡೆ ಇರೋ ಬೀಜದಿಂದನೂ ಆಗಬೇಕು.
ಹೌದು ಹೌದು, ಸಿಪ್ಪೆಯಿಂದ ಸಪ್ರೇಟ್ ಆಗ್ತವೆ ಎಲ್ಲ ತಳಿಯಲ್ಲೂ.
ಹ್ಞೂ
ಸಾಮಾನ್ಯ ಸಮಸ್ಯೆ ಬರೋದು ಎಲ್ಲಿ ಅಂದರೆ ಬೀಜದಿಂದ ತಿರುಳು ಸಪ್ರೇಟ್ ಆಗುವಾಗ ಸಮಸ್ಯೆ ಬರುತ್ತೆ, ಅಂಟ್ಕೊಂಡಿರೋದು ಜಾಸ್ತಿ ಇರುತ್ತೆ.
ಅಂದರೆ ಬೀಜಕ್ಕೆ ಅಂಟ್ಕೊಳ್ಳೋದು ಜಾಸ್ತಿ ಆಗುತ್ತೆ.
ಆ ಥರದ ತಳಿಗಳಿಗೆ ಬೇಡಿಕೆ ಕಡಿಮೆ.
ಹ್ಞೂ ಹಾಂ ಸಮಸ್ಯೆ ಇಲ್ಲ.
ಹಾಗಾಗಿ ಎನ್ ಏಯ್ಟೀನಲ್ಲಿ ಈ ಸಮಸ್ಯೆ ಇಲ್ಲ ಅದೊಂದು.
ಹಾಂ
ಮತ್ತು ನಾನು ಹೇಳ್ದಾಗೆ ತಿರುಳಿನ ಅಂಶ ಹೆಚ್ಚಾಗಿರುತ್ತೆ, ಮತ್ತು ಈ ಶೆಲ್ಫ್ ಲೈಫ್ ಸ್ವಲ್ಪ ಜಾಸ್ತಿ ಬೇರೆ ತಳಿಗಳಿಗೆ ಕಂಪೇರ್ ಮಾಡಿದ್ರೆ.
ಹ್ಞೂ ಶೇಖರಣೆ ಮಾಡೋದು ಇಟ್ಕೋಬೋದು.
ಶೇಖರಣೆ ಮಾಡಲಿಕ್ಕೆ ನೀವು ಒಂದು ನಾಲ್ಕೈದು ದಿವಸ ಆರಾಮಾಗಿ ಇಟ್ಕೋಬೋದು.
ಹ್ಞೂ
ಹಾಗಾಗಿ ಇದಕ್ಕೆ ಭಾಳಷ್ಟು ಬೇಡಿಕೆ ಇದೆ. ಮತ್ತು ಇದರಲ್ಲಿ ತಳಿಗಳಲ್ಲಿ ನಾವು ಗಮನಿಸೋದ್ರೆ ಎರಡು ಥರ ತಳಿಗಳು ಬರ್ತದೆ.
ಹ್ಞೂ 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 ಹ್ಞೂ
ಒಂದು ಹಳದಿ ಬಣ್ಣದ ತಳಿಗಳು, ಒಂದು ಕೆಂಪು ಬಣ್ಣದ ತಳಿಗಳು. ಈಗ ಹೆಚ್ಚು ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರೋದು ಕೆಂಪು ಬಣ್ಣದ ತಳಿಗಳಿಗೆ. ಈಗ ಇ ತರ್ಟಿ ಫೈವ್ ಅಂತ ಹೇಳಿದೆ, ಅದು ಹಳದಿ ಬಣ್ಣದ ತಳಿ.
ಹಾಂ ಹ್ಞೂ
ಈ ಎನ್ ಏಯ್ಟೀನ್, ರಾಂಗ್ ರೈನ್ ಇವೆಲ್ಲ ನಿಮಗೆ ಕೆಂಪು ಬಣ್ಣದ ತಳಿಗಳು.
ಹ್ಞೂ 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 ಹ್ಞೂ
ಓಕೆ, ಹಾಗೆಯೇ ನಮ್ಮ ಸಂಶೋಧನೆ ಕೇಂದ್ರದಿಂದ ಚೆಟ್ಟಳ್ಳಿಯಲ್ಲಿ ಕೂಡ ಭಾಳಷ್ಟು ಸಂಶೋಧನೆ ಮಾಡ್ತಾ ಇದ್ದೇವೆ.
ಹ್ಞೂ
ಇದರಲ್ಲಿ ನಮ್ಮಲ್ಲಿ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಸೀಡ್ಲಿಂಗ್ ಪಾಪ್ಯುಲೇಷನನ್ನು ನಾವು ರೈಸ್ ಮಾಡಿ ಅದರಿಂದ ಎರಡು ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ.
ಹ್ಞೂ ಹ್ಞೂ
ಒಂದು ಅರ್ಕಾ ಕೂರ್ಗ್ ಅರುಣ್ ಅಂತ ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ವಿ, ಇನ್ನೊಂದು ಅರ್ಕಾ ಕೂರ್ಗ್ ಪೀತಬ್ ಅಂತ ಎರಡು ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅರ್ಕಾ ಕೂರ್ಗ್ ಅರುಣ್ನ ವಿಶೇಷತೆ ಏನಂದರೆ ಇದು ಕೆಂಪು ಬಣ್ಣದ ತಳಿ, ಇದರಲ್ಲೂ ಕೂಡ ಬೀಜದಿಂದ ತಿರುಳು ಈಸಿಯಾಗಿ ಸಪ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಒಂದು ಹಣ್ಣಿನ ತೂಕ ನಾವು ಗಮನಿಸೋದಾದರೆ ನಲವತ್ತರಿಂದ ನಲವತ್ತೈದು ಗ್ರಾಮ್ ಬರುತ್ತೆ.
ಓಹೋ,
ಆಲ್ಮೋಸ್ಟ್ ಎನ್ ಏಯ್ಟೀನ್ ತಳಿಯ ಒಂದು ಹತ್ರ ಹತ್ರ ಬರುತ್ತೆ.
ಹತ್ತತ್ರ ಬರುತ್ತೆ. ಹ್ಞೂ ಹ್ಞೂ
ಇಳುವರಿ ಕೂಡ ಚೆನ್ನಾಗಿ ಕೊಡುತ್ತೆ. ಬಟ್ ಇಲ್ಲಿ ಸಮಸ್ಯೆ ಏನಾಗ್ತಿದೆ, ನಮ್ಮ ತಳಿಗಳನ್ನು ಹೆಚ್ಚು ಪಾಪ್ಯುಲರ್ ಮಾಡಲಿಕ್ಕೆ ಇಲ್ಲಿ ಅದನ್ನು ಸಸ್ಯಾಭಿವೃದ್ಧಿ ಮಾಡಲಿಕ್ಕೆ ಆಗ್ತಿಲ್ಲ.
ಹ್ಞೂ ಹ್ಞೂ
ಮಲ್ಟಿಪ್ಲಿಕೇಶನ್, ಪ್ರಾಪಗೇಷನ್ ಮಾಡಿ ರೈತರಿಗೆ ಕೊಡಲಿಕ್ಕೆ ಈ ವಾತಾವರಣ ಅಷ್ಟು ಸೂಕ್ತ ಅಲ್ಲ ಇಲ್ಲಿನ ವಾತಾವರಣ.
ಹ್ಞೂ ಹ್ಞೂ
ನೀವು ಸುಳ್ಯ, ಪುತ್ತೂರು, ಮಂಗಳೂರು ಈ ಸೈಡ್ ಹೋದರೆ ಈಸಿಯಾಗಿ ರಾಂಬೂಟನ್ನು ಮಲ್ಟಿಪ್ಲೈ ಮಾಡ್ಬೋದು, ಬ ಜಾಸ್ತಿ ಇರುತ್ತೆ.
ಹ್ಞೂ ಆರ್ದ್ರತೆ ಜಾಸ್ತಿ ಇರಬೇಕು. ಹ್ಞೂ
ಬಟ್ ಇಲ್ಲಿ ಆಗ್ತಿಲ್ಲ. ಹಾಗಾಗಿ ನಾವು ಈಗ ಅಲ್ಲಿನ ನರ್ಸರಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ನಾವು ಸಯಾನ್ ಸ್ಟಿಕ್ಸನ್ನು ಕೊಟ್ಟು ಅವರು ಮಲ್ಟಿಪ್ಲೈ ಮಾಡಿ ಅವರಿಂದ ಮತ್ತೆ ನಾವೇ ಪರ್ಚೇಸ್ ಮಾಡಿ ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡೋ ಯೋಜನೆಯನ್ನು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ತಳಿಗಳನ್ನು ಸಹ ರೈತರ ಹೊಲಗಳಿಗೆ ನಾವು ಕೊಡ್ತೇವೆ.
ಹ್ಞೂ
ಮತ್ತು ನಮ್ಮದು ಅರ್ಕ ಕೂರ್ಗ್ ಪೀತಬ್ ಅಂತ ಹೇಳಿದ್ನಲ್ಲ, ಈ ತಳಿ ಹಳದಿ ಬಣ್ಣದ ತಳಿ, ಹಣ್ಣಿನ ಗಾತ್ರ ಚಿಕ್ಕದಾಗಿರುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕೂಡ ಬೆಳಿಬೋದಾಗುತ್ತೆ.
ಹ್ಞೂ ಈ ರಾಂಬುಟಾನ್ ಹಣ್ಣಿನ ಬೆಳೆಯಲ್ಲಿ ನಾವು ವಂಶಾಭಿವೃದ್ಧಿಯನ್ನು ಹೇಗೆ ಮಾಡ್ಕೋಬಹುದು ಅಂತೀರಿ?
ಸಾಮಾನ್ಯವಾಗಿ ಬೀಜದಿಂದ ಮಾಡ್ತಾರೆ ಎಲ್ಲ ಹಣ್ಣಿನ ಬೆಳೆಗಳನ್ನು. ಬೀಜದಿಂದ ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಇದು ಕೂಡ ಒಂದು ಡಯೇಷಿಯಸ್ ಅಂತ ಏನು ಹೇಳ್ತೀವಿ, ಹೆಣ್ಣು ಮತ್ತು ಗಂಡು ಗಿಡಗಳು ಸಪ್ರೇಟಾಗಿ ಬರುತ್ತೆ.
ಹ್ಮ್.
ಈಗ ನೀವು ನೂರು ಬೀಜ ನಾಟಿ ಮಾಡಿದ್ದೇ ಆದರೆ ಅದರಲ್ಲಿ ನಿಮಗೆ ಒಂದು ಐವತ್ತು ಗಿಡ ಗಂಡಾಗುತ್ತೆ, ಐವತ್ತು ಗಿಡ ಹೆಣ್ಣಾಗುತ್ತೆ.
ಓಹೋ. ಹ್ಮ್. ಹ್ಮ್.
ಹಾಗಾಗಿ ಇದು ಬೀಜದಿಂದ ಮಾಡಲು ಸೂಕ್ತವಲ್ಲ.
ಹ್ಮ್.
ಬೇರೆ ಬೆಳೆಗಳಲ್ಲಿ ಬೀಜದಿಂದ ಮಾಡಿದ್ರೆ ಇಳುವರಿ ಬರಲಿಕ್ಕೆ ಲೇಟ್ ಆಗುತ್ತೆ, ಫಸಲು ಬರಲಿಕ್ಕೆ ಮತ್ತು ವೇರಿಯೇಷನ್ ಬರುತ್ತೆ, ತಾಯಿ ಗಿಡದ ಲಕ್ಷಣ ವೈವಿಧ್ಯತೆ ಇರುತ್ತೆ, ಬಿಟ್ಟರೆ ಅದು ಅಷ್ಟೇ ಸಮಸ್ಯೆ ಇರುತ್ತೆ.
ವೈವಿಧ್ಯತೆ ಇರುತ್ತೆ.
ಬಟ್ ಇದರಲ್ಲಿ ಗಂಡು ಗಿಡ ಬರುತ್ತೆ, ಗಂಡು ಹೆಣ್ಣು ಬರೋದ್ರಿಂದ ರೈತರಿಗೆ ಭಾಳಷ್ಟು ನಷ್ಟ ಉಂಟಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಬೇರೆ ವಿಧಾನಗಳು ಕೂಡ ಇದ್ದಾವೆ ಇದನ್ನು ಮಲ್ಟಿಪ್ಲೈ ಮಾಡಲಿಕ್ಕೆ.
ಹ್ಮ್.
ಇತ್ತೀಚಿನ ದಿನಗಳಲ್ಲಿ ನಾವು ಪ್ಯಾಚ್ ಬಡ್ಡಿಂಗ್ ಅಂತ ಮಾಡ್ತೇವೆ, ಅದು ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದೇವೆ.
ಅಂದ್ರೆ ಹಾಂ.
ಮತ್ತು ಲೇಯರಿಂಗ್ ಗೂಟಿ ವಿಧಾನದಲ್ಲೂ ಸಹ ಈ ಗಿಡಗಳನ್ನು ಮಲ್ಟಿಪ್ಲೈ ಮಾಡ್ಬೋದು.
ಹ್ಮ್. ಹ್ಮ್.
ನಾವು ಈಗ ಪ್ರೈವೇಟ್ ನರ್ಸರಿಗಳಲ್ಲೆಲ್ಲ ಗಮನಿಸಿದ್ರೆ ಎಲ್ಲ ಸರಬರಾಜು ಮಾಡ್ತಿರೋದು ಬಡ್ ಮಾಡಿರೋ ಅಂಥ ಗಿಡಗಳನ್ನು.
ಹ್ಮ್. ಹಾಂ.
ಆದಷ್ಟು ಬಡ್ ಮಾಡಿರೋ ಗಿಡಗಳನ್ನು ನಾವು ಬಳಸಿದ್ದೇ ಆದರೆ ನಮಗೆ ಆಗ ಗಂಡು ಗಿಡಗಳ ಅವಶ್ಯಕತೆ ಇರೋದಿಲ್ಲ.
ಹ್ಮ್. ಸಮಸ್ಯೆ ಇರೋದಿಲ್ಲ. ಹಾಂ. ಈ ಸಸಿಗಳನ್ನು ಒಂದ್ಸರಿ ತಯಾರು ಮಾಡ್ಕೊಂಡ್ಮೇಲೆ ಎಷ್ಟು ವಯಸ್ಸಿನ ಸಸಿಗಳನ್ನು ನಾವು ನಾಟಿಗೆ ಬಳಸ್ಕೋಬೇಕಾಗತ್ತೆ?
ಸಾಮಾನ್ಯವಾಗಿ ಅಟ್ಲೀಸ್ಟ್ ಒಂದು ವರ್ಷದ ಗಿಡಗಳನ್ನು ನಾವು ಬಳಸಿದ್ದೇ ಆದರೆ ಬೇಗ ಬೆಳವಣಿಗೆ ಬರುತ್ತೆ.
ಹ್ಮ್. ಹ್ಮ್.
ಹೊರಗಡೆ ಗಮನಿಸೋದಾದ್ರೆ ಈ ರಾಂಬುಟಾನ್ ಸಸಿಗಳು ಬಹಳಷ್ಟು ಕಾಸ್ಟ್ಲಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹ್ಮ್.
ಯಾಕಂದರೆ ಇದರಲ್ಲಿ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಬೇರೆ ಬೆಳೆಗಳಿಗೆ ಕಂಪೇರ್ ಮಾಡಿದ್ರೆ.
ಹ್ಮ್.
ಈಗ ನಾನು ಪುತ್ತೂರು ಸುಳ್ಯದಲ್ಲಿ ತುಂಬ ಚೆನ್ನಾಗಿ ಸಕ್ಸಸ್ ಬರುತ್ತೆ ಅಂದೆ, ಅಲ್ಲಿ ತುಂಬ ಸಕ್ಸಸ್ ಚೆನ್ನಾಗಿ ಬರುತ್ತೆ ಅಂದರೆ ಕೂಡ ಅರವತ್ತೆಪ್ಪತ್ತು ಪರ್ಸೆಂಟೇ, ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ಅವ್ರಿಗೂ ಬರೋದಿಲ್ಲ.
ಹ್ಮ್. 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 ಹಾಂ ಹಾಂ.
ಹಾಗಾಗಿ ಅವ್ರು ಏನು ಮಾಡ್ತಾರೆ, ಈ ಗಿಡದ ಸಸಿಗಳ ರೇಟನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ.
ಹ್ಮ್.
ಮತ್ತು ಒಂದು ವರ್ಷದ ಗಿಡಗಳು, ಎರಡು ವರ್ಷದ ಗಿಡಗಳು, ಮೂರು ವರ್ಷದ ಗಿಡಗಳು ಈಗ ಹಂತ ಹಂತವಾಗಿ ಕೊಡ್ತಾರೆ. ಒಂದು ವರ್ಷದ ಗಿಡಗಳೆಲ್ಲ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಇರುತ್ತೆ.
ಹ್ಮ್.
ನೀವು ಮೂರು ವರ್ಷದ ಗಿಡಗಳೆಲ್ಲ ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಒಂದು ಗಿಡಕ್ಕಿರುತ್ತೆ.
ಹ್ಮ್. ಹ್ಮ್.
ನೀವು ಮೂರು ವರ್ಷದ ಗಿಡಗಳು ನಾಟಿ ಮಾಡಿದ್ದೇ ಆದರೆ ಬೇಗ ಫಸಲು ಬರುತ್ತೆ.
ಹ್ಮ್. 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 ಹ್ಮ್.
ನೀವು ನಾಟಿ ಮಾಡಿದ ಎರಡೇ ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಇಲ್ಲ ಒಂದು ವರ್ಷದ ಗಿಡಗಳು ನೀವು ನಾಟಿ ಮಾಡಿದ್ದಾದರೆ ಸ್ವಲ್ಪ ಲೇಟಾಗಿ ಇಳುವರಿಗೆ ಬರ್ತವೆ.
ಹ್ಮ್. ಇನ್ನು ನಾಟಿ ಮಾಡೋದಕ್ಕೆ ಸೂಕ್ತವಾದಂಥ ಸಮಯ ಯಾವುದು ಮತ್ತು ಎಷ್ಟೆಷ್ಟು ಅಂತರವನ್ನು ನಾವು ಪಾಲಿಸ್ಬೇಕಾಗತ್ತೆ?
ನಾಟಿ ಮಾಡಲಿಕ್ಕೆ ನಮಗೆ ಮೇ ಜೂನ್ ತಿಂಗಳು ಮುಂಗಾರು ಪ್ರಾರಂಭ ಬೆಸ್ಟು.
ಹ್ಮ್.
ಇಲ್ಲ ಸೆಪ್ಟೆಂಬರ್ ತಿಂಗಳಲ್ಲೂ ಸಹ ನಾವು ನಾಟಿ ಮಾಡ್ಬೋದಾಗುತ್ತೆ.
ಹಾಂ.
ನಾಟಿ ಮಾಡಿದ ತಕ್ಷಣ ಅದಕ್ಕೆ ಸಪೋರ್ಟು ಒಂದು ಸ್ಟೇಕಿಂಗ್ ಕೊಡಬೇಕಾಗುತ್ತೆ.
ಹ್ಮ್.
ತುಂಬ ಬಿಸಿಲಿದ್ದ ಪ್ರದೇಶಗಳಲ್ಲಿ ನಾವು ಹಾಕಿದ್ದೆ ಆದರೆ ಸ್ವಲ್ಪ ನೆರಳನ್ನು ಕೂಡ ಅದಕ್ಕೆ ಒದಗಿಸ್ಬೇಕಾಗುತ್ತೆ.
ನೆರಳನ್ನು. ಹ್ಮ್. ಹ್ಮ್.
ಇದನ್ನು ನೋಡ್ಕೋಬೇಕು. ಮತ್ತು ಅಂತರ ಅಂತ ಬಂದಾಗ ಆರಿಂದ ಆರು ಮೀಟ್ರ್ ಅಂದರೆ ಹದಿನೆಂಟರಿಂದ ಇಪ್ಪತ್ತಡಿ ಸಾಧಾರಣ ಇಷ್ಟನ್ನು ನಾವು ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಕ್ಕೆ ಕೂಡ ಇದನ್ನು ಮೇಂಟೈನ್ ಮಾಡಬೇಕಾಗುತ್ತೆ.
ಸಾಲಿಂದ ಸಾಲು. ಹ್ಮ್.
ಮತ್ತು ಗಿಡ ನಾಟಿ ಮಾಡುವಾಗ ಸಾಧಾರಣ ಒಂದು ಮೀಟ್ರ್ನಷ್ಟು ಪಿಟ್ಟು, ಅಗಲ, ಉದ್ದ ಮತ್ತು ಆಳ ಇದನ್ನು ಮಾಡಿ ನಾವು ನಾಟಿ ಮಾಡಬೇಕಾಗುತ್ತೆ.
ಓಹೋ. ಆಳ. ಹ್ಮ್. ಹ್ಮ್.
ನಾಟಿ ಮಾಡುವ ಒಂದು ತಿಂಗಳ ಮುಂಚೆನೇ ನಾವು ಗುಂಡಿಗಳನ್ನು ತೆಗಿಬೇಕಾಗುತ್ತೆ.
ಹ್ಮ್.
ತೆಗೆದು ಒಂದು ತಿಂಗಳು ಅದನ್ನು ಸೂರ್ಯನ ಕಿರಣಗಳಿಗೆ ಎಕ್ಸ್ಪೋಸ್ ಮಾಡಿ ಮತ್ತೆ ಅದನ್ನು ಪ್ಲಾಂಟಿಂಗ್ ಮಾಡೋದು ಭಾಳ ಸೂಕ್ತ.
ಒಡ್ಡಬೇಕಾಗತ್ತೆ. ಹ್ಮ್.
ಮತ್ತು ನಾವು ಸಸಿ ನೆಡುವಾಗ ಅದಕ್ಕೆ ಒಂದು ಐದು ಕೆ ಜಿಯಷ್ಟು ಕೊಟ್ಟಿಗೆ ಗೊಬ್ಬರ ಮತ್ತು ರಾಕ್ ಫಾಸ್ಫೇಟ್ ಒಂದು ನೂರು ಗ್ರಾಮ್ನಷ್ಟು, ಮತ್ತು ನೀಮ್ ಕೇಕ್ ಇತ್ತಂದರೆ ಬೇವಿನ ಹಿಂಡಿ ಇದ್ದರೆ ಅದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾಟಿ ಮಾಡೋದು ಭಾಳ ಸೂಕ್ತ.
ಹ್ಮ್. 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 ಬೇವಿನ ಹಿಂಡಿ. ಹ್ಮ್. ಹ್ಮ್.
ಮತ್ತು ಕೆಳಗಡೆಯಿಂದ ತೆಗೆದಿರೋ ಮಣ್ಣು ಮೇಲಕ್ಕೆ, ಮೇಲ್ಭಾಗದ ಟಾಪ್ ಸಾಯಿಲ್ ಅಂತ ಏನು ಹೇಳ್ತೀವಿ ಅದನ್ನು ಕೆಳಗೋಗೋ ಥರ ನೋಡಿಕೊಂಡು ನಾಟಿ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ಮತ್ತು ನಿಮಗಲ್ಲಿ ವ್ಯಾಮ್ ಈ ಮೈಕ್ರೋಸಾ ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ನೀವು ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮ್ ಒಂದು ಗಿಡಕ್ಕೆ ಹಾಕಿದ್ದೆ ಆದರೆ ಗಿಡ ಬೆಳವಣಿಗೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್. ಅಂದರೆ ಈ ಮರದ ಬೆಳೆಗಳಲ್ಲಿ ಈ ವ್ಯಾಮನ್ನು ಬಳಸ್ಕೋಬೋದು ಅಂತೀರಿ.
ಎಸ್ಪೆಷಲಿ ಈ ಸ್ಯಾಫಿಂಡೇಸಿಯ ಕುಟುಂಬಕ್ಕೆ ಸೇರಿದ ಗಿಡಗಳಿಗೆ ಹೆಚ್ಚಾಗಬೇಕಾಗುತ್ತೆ.
ಹ್ಮ್. ಹಾಂ.
ಗಿಡ ಬೆಳೆದಾಗೆ ಅದಕ್ಕೊಂದು ರೀತಿ ಆಕಾರವನ್ನು ಕೊಡಬೇಕಾಗತ್ತೆ, ಮತ್ತು ನಮಗೆ ಯಾವ ಯಾವ ಅವಶ್ಯಕತೆ ಇರಲ್ಲ ಕೊಂಬೆಗಳು ರೆಂಬೆಗಳು ಅನ್ನು ತೆಗಿಬೇಕಾಗತ್ತೆ. ಈ ರಾಂಬುಟಾನಲ್ಲಿ ಇದನ್ನೆಲ್ಲ ಯಾವಾಗ ಮಾಡಬೇಕಾಗತ್ತೆ, ಹೇಗೆ ಮಾಡಬೇಕಾಗತ್ತೆ?
ರಾಂಬುಟಾನಲ್ಲಿ ಸಹ ನಾವು ಈ ಟ್ರೈನಿಂಗ್ ಪ್ರೂನಿಂಗ್ ಅಂತ ಏನು ಹೇಳ್ತೀವಿ, ಆಕಾರ ಕೊಡುವಿಕೆ ಮತ್ತು ಸವರುವಿಕೆಯನ್ನು ಮಾಡಲೇಬೇಕಾಗುತ್ತೆ.
ಹ್ಞೂ
ಪ್ರತಿ ವರ್ಷವೂ ಕೂಡ ನಮ್ಮಲ್ಲಿ ವಾಟರ್ ಸಕ್ಕರ್ಸ್ ಅಂತ ಹೇಳ್ತೀವಿ, ವಾಟರ್ ಶೂಟ್ಸ್ ಅಂತ ಹೇಳ್ತೀವಲ್ಲ, ನೀರಿನ ಅಂತ ಹೇಳ್ತೀವಿ, ಆ ಥರ ಬರುತ್ತೆ.
ಹ್ಞೂ ಬೆಳವಣಿಗೆಗಳು.
ಆ ಶೂಟ್ಸ್ನ ತೆಗಿತಾ ಇರಬೇಕು. ಮತ್ತು ಒಣಗಿದ್ದ ಏನಾದರೂ ರೆಂಬೆಗಳಿದ್ದರೆ ಈ ಥರದ್ದನ್ನು, ಮತ್ತು ರೋಗಕ್ಕೆ ತುತ್ತಾದ ಯಾವ್ದಾದ್ರು ರೆಂಬೆಗಳಿದ್ದರೆ ಈ ರೆಂಬೆಗಳನ್ನು ತೆಗಿತಾ ಹೋಗಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ವರ್ಷ ಕೊಯ್ಲು ಆದಮೇಲೆ ನಾವು ಪ್ರೂನಿಂಗ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಇಮಿಡಿಯೇಟ್ಲಿ ಆಫ್ಟರ್ ಹಾರ್ವೆಸ್ಟ್ ಅಂತ ಹೇಳ್ತೇವೆ, ಕೊಯ್ಲು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಕಾಯಿಗಳನ್ನು ಬಿಟ್ಟಿರೋ ಗೊಂಚಲುಗಳಿರುತ್ತಲ್ಲ, ಆ ಗೊಂಚಲು ಒಂದು ಐದರಿಂದ ಹತ್ತು ಸೆಂಟಿಮೀಟರ್ ಬಿಟ್ಟು ನಾವು ಕಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಕಟ್ ಮಾಡಿದ್ದೆ ಆದರೆ ಅದರಿಂದ ಹೊಸ ಗ್ರೋತ್ ಅಂದರೆ ಹೊಸ ಚಿಗುರುಗಳು ಚೆನ್ನಾಗಿ ಬರುತ್ತೆ.
ಹೊಸದು
ಅದು ಮುಂದಿನ ವರ್ಷ ಕಾಯಿ ಬಿಡಲಿಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ನಾವು ಯಾವಾಗ ಇದನ್ನು ಸರಿಯಾಗಿ ಮಾಡೋದಿಲ್ವೋ ಆವಾಗ ಮುಂದಿನ ವರ್ಷದ ಇಳುವರಿಗಳು ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಞೂ
ಹಾಗಾಗಿ ಹಾರ್ವೆಸ್ಟ್ ಮಾಡಿದ ಇಮಿಡಿಯೇಟ್ ಆ ಗೊಂಚಲುಗಳನ್ನು ನಾವು ಕಟ್ ಮಾಡಬೇಕಾಗುತ್ತೆ.
ಹ್ಞೂ
ಇಲ್ಲ ನೀವು ಲಾಸ್ಟ್ ಹಾರ್ವೆಸ್ಟ್, ಈಗ ಬಂಚಲ್ಲಿ ನೀವು ಎಲ್ಲ ಫ್ರೂಟ್ಸ್ ತೆಗೆದಿರ್ತಾರೆ, ಇನ್ನು ಕೆಲವು ಫ್ರೂಟ್ಸ್ ಇದ್ದಾಗ ಲಾಸ್ಟ್ ಹಾರ್ವೆಸ್ಟ್ ಯಾವಾಗ ಮಾಡ್ತೇವೋ ಅವಾಗೇ ಪ್ರೂನಿಂಗು ಮತ್ತು ಹಾರ್ವೆಸ್ಟು ಎರಡು ಒಟ್ಟಿಗೆ ಸಹ ಬೇಕಾದ್ರೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಐದು ಹತ್ತು ಸೆಂಟಿಮೀಟರ್ ಬಿಟ್ಟು ಫುಲ್ ಗೊಂಚಲು ಗೊಂಚಲೇ ಕಟ್ ಮಾಡಿದ್ದೆ ಆದರೆ ಪ್ರೂನಿಂಗು ಆಗುತ್ತೆ, ಹಾರ್ವೆಸ್ಟು ಆಗಿಬಿಡುತ್ತೆ.
ಹ್ಞೂ
ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಿದರೆ ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಚಿಗುರುಗಳು ಬರುತ್ತೆ ಒಂದೊಂದು ಹತ್ರ ಕಟ್ ಮಾಡಿದಾಗ.
ಹ್ಞೂ
ಆ ಚಿಗುರುಗಳಲ್ಲಿ ಇಪ್ಪತ್ತೆರಡು ಪರ್ಸೆಂಟಷ್ಟು ಹೂ ಕೊಡುತ್ತೆ.
ಹ್ಞೂ ಓ ಹ್ಞೂ ಹ್ಞೂ
ಹಾಗಾಗಿ ಅದು ಭಾಳ ಸೂಕ್ತ. ಅದನ್ನು ಖಂಡಿತವಾಗಿಯೂ ಫಾಲೋ ಮಾಡಬೇಕು, ಇಲ್ಲಾಂದರೆ ಅಷ್ಟೊಂದು ಇಳುವರಿ ಚೆನ್ನಾಗಿ ಬರೋದಿಲ್ಲ,
ಹ್ಞೂ ಹ್ಞೂ ಮತ್ತು ಆಕಾರನೂ ಕೂಡ ಒಂದು ರೀತಿ ಗಿಡ ಅಡಕವಾಗಿರೋದಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ತುಂಬ ಅಡ್ಡಡ್ಡ ಬಂದಿರೋ ರಂಬೆಗಳು, ಈ ರಂಬೆಗಳನ್ನೆಲ್ಲ ತೆಗೆಯೋದ್ರಿಂದ ನಿಮಗೆ ಸೂರ್ಯನ ಕಿರಣಗಳು, ಗಾಳಿ ಭಾಳಷ್ಟು ಎಲ್ಲ ಗಿಡದಲ್ಲಿ ಸಾಗೋದ್ರಿಂದ ಹೂವು ಹೆಚ್ಚಾಗಿ ಬಿಡುತ್ತೆ, ಇಳುವರಿ ಜಾಸ್ತಿ ಕೊಡುತ್ತೆ.
ಹ್ಞೂ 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 ಇದು ನೀರನ್ನು ಬಯಸುವಂಥ ಬೆಳೆ ಅಂತ ನಾವು ಕೇಳಿದ್ದೀವಿ. ನೀರನ್ನು ಯಾವಾಗ ಕೊಡಬೇಕಾಗತ್ತೆ ಅಂತೀರಿ?
ಇದನ್ನು ನಾವು ಈಗ ಹಾರ್ವೆಸ್ಟ್ ಮಾಡಿದ್ಮೇಲೆ ಒಂದು ಫರ್ಟಿಲೈಸರ್ ಕೊಡ್ಲಿಕ್ಕೆ ಹೇಳ್ತೀವಿ.
ಹ್ಞೂ
ಆ ಟೈಮಲ್ಲಿ ನೀರು ಕೊಡಬೇಕು. ಆ ಟೈಮಲ್ಲಿ ಸಾಧಾರಣ ಫೆಬ್ರವರಿವರೆಗೂ ಸ್ವಲ್ಪ ಡ್ರೈ ಸ್ಪೆಲ್ ಇರುತ್ತೆ. ಡಿಸೆಂಬರ್ ಜನವರಿಯಿಂದ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಈಗ ಕರಾವಳಿಗೆ ಹೋದರೆ ನಮ್ಮಲ್ಲಿ ಫೆಬ್ರವರಿ ಮಾರ್ಚಿಂದ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ನಾವು ಅಟ್ಲೀಸ್ಟ್ ಒಂದು ಹದಿನೈದು ದಿವಸಕ್ಕೆ ಒಂದೊಂದು ನೀರಾವರಿ ಕೊಟ್ಟಿದ್ದೆ ಆದರೆ ಗಿಡ ಬೆಳವಣಿಗೆ ಚೆನ್ನಾಗಿರುತ್ತೆ, ಗಿಡ ಭಾಳಷ್ಟು ಆರೋಗ್ಯವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಮಳೆಗಾಲದಲ್ಲಿ ಬೆಳೆ ಬರೋದ್ರಿಂದ ಆ ಟೈಮಲ್ಲಿ ನಮಗೆ ನೀರಿನ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮೇ ಆ ಮಂತಿಂದ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ.
ಮಳೆ ಪ್ರಾರಂಭ ಆಗುತ್ತೆ. ಹಾಂ
ಅದು ಸ್ಟಾರ್ಟ್ ಆಯ್ತು ಅಂದರೆ ನಿಮಗೆ ಜೂನ್ ಜುಲೈ ಆಗಸ್ಟ್ವರೆಗೂ ಕೂಡ ಸಹ ಮಳೆ ಇರೋದ್ರಿಂದ ನೀರಿನ ಅವಶ್ಯಕತೆ ಹೆಚ್ಚಾಗಿರೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾವು ಮಾರ್ಚ್ ಏಪ್ರಿಲ್ ತಿಂಗಳವರೆಗೂ ಸ್ವಲ್ಪ ನೀರನ್ನ ಬೇಕಾಗುತ್ತೆ.
ಅದನ್ನು ಕೊಡಬೇಕಾಗತ್ತೆ. ಹಾಂ
ಬಟ್ ಹೂ ಬಿಡಲಿಕ್ಕೆ ಮುಂಚೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ನೀರನ್ನ ನಿಲ್ಲಿಸೋದು ಭಾಳ ಉತ್ತಮ.
ಹ್ಞೂ
ಹೂ ಹೆಚ್ಚಾಗಿ ಬಿಡಲಿಕ್ಕೆ ಅವಕಾಶ ಮಾಡಿಕೊಡುತ್ತದೆ.
ಹ್ಞೂ ಇನ್ನು ಈ ಪೋಷಕಾಂಶಗಳ ಪೂರೈಕೆನೂ ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಈ ರಾಂಬುಟಾನ್ ಬೆಳೆಗೆ ಎಷ್ಟೆಷ್ಟು ಗೊಬ್ಬರ ಎಲ್ಲ ಕೊಡಬೇಕಾಗತ್ತೆ ಅಂತೀರಿ?
ಚಿಕ್ಕ ಗಿಡ ಇದ್ದಾಗ ಕಡಿಮೆ ಗೊಬ್ಬರವನ್ನು ಕೊಟ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ವರ್ಷದ ಗಿಡ ನಾವು ಗಮನಿಸೋದಾದ್ರೆ ನೂರಿಪ್ಪತ್ತು ಗ್ರಾಮಷ್ಟು ಸಾರಜನಕ, ನಿಮಗೆ ಒಂದು ಮೂವತ್ತೈದು ಗ್ರಾಮ್ನಷ್ಟು ರಂಜಕ ಮತ್ತು ನೂರಿಪ್ಪತ್ತು ಗ್ರಾಮ್ನಷ್ಟು ಪೊಟ್ಯಾಶ್ ಈ ಅಂಶ ಕೊಡಬೇಕಾಗುತ್ತೆ.
ಹ್ಞೂ ರಂಜಕ. ಹ್ಞೂ
ಎಂಟು ಹತ್ತು ವರ್ಷದ ಗಿಡಗಳಿಗೆ ನಾವು ಗಮನಿಸೋದಾದರೆ ಒಂದು ಕೆ ಜಿ ಇನ್ನೂರು ಗ್ರಾಮ್ನಷ್ಟು ಸಾರಜನಕ ಮತ್ತು ಮುನ್ನೂರೈವತ್ತು ಗ್ರಾಮ್ನಷ್ಟು ರಂಜಕ ಮತ್ತು ಸಾವಿರದ ಇನ್ನೂರು ಗ್ರಾಮ್ನಷ್ಟು ಪೊಟ್ಯಾಷನ್ನು ಕೊಡಬೇಕಾಗುತ್ತೆ.
ಹ್ಞೂ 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 ಪೊಟ್ಯಾಷಿಯಂ. ಹ್ಞೂ
ಇದನ್ನು ಮೂರು ಹಂತಗಳಾಗಿ ಕೊಡಬೇಕಾಗುತ್ತೆ. ಒಂದನೇ ಹಂತ ಯಾವಾಗ ಕೊಡಬೇಕಂದ್ರೆ ಕೊಯ್ಲು ಆದ ತಕ್ಷಣ ನಾಲ್ಕರಲ್ಲಿ ಎರಡು ಭಾಗ ಅಂದರೆ ಅರ್ಧ ಭಾಗದಷ್ಟು ಕೊಡಬೇಕಾಗುತ್ತೆ ಕೊಯ್ಲು ಆದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಕೊಯ್ಲು ಆಗೋವಾಗ ಅದ್ರದ್ದು ಎಲ್ಲ ಶಕ್ತಿ ಗಿಡದಲ್ಲಿ ಏನೇನಿರುತ್ತೋ ಆಹಾರ ಎಲ್ಲ ಅದು ಭಾಳಷ್ಟು ಬಳಸ್ಕೊಂಡಿರುತ್ತೆ.
ಹ್ಞೂ
ಹಾಗಾಗಿ ಅರ್ಧ ಭಾಗದಷ್ಟು ಇಮಿಡಿಯೇಟ್ಲಿ ಕೊಯ್ಲು ಆದ ತಕ್ಷಣ ಕೊಡಬೇಕಾಗುತ್ತೆ.
ಅಂದರೆ ಒಂದು ಅಕ್ಟೋಬರ್ ನವಂಬರ್ನಲ್ಲಿ ಕೊಯ್ಲಾಗುತ್ತಾ ಇದು?
ಹಾಂ, ಇದು ಏನಾಗುತ್ತೆ ಅಂದರೆ ಕೋಸ್ಟಲಲ್ಲೇ ಬೇರೆ ಥರ ಆಗುತ್ತೆ, ಕೊಡಗಿಗೆ ಬಂದಾಗ ಬೇರೆ ಥರ ಆಗುತ್ತೆ. ಒಂದು ಒಂದೂವರೆ ತಿಂಗಳು ನಮಗೂ ಅವ್ರಿಗೂ ಆರ್ದ್ರತೆ ಜಾಸ್ತಿ ಇರೋದ್ರಿಂದ ಅವ್ರದ್ದು ಬೇಗ ಇಳುವರಿಗೆ ಬರುತ್ತೆ, ಬೇಗ ಕೊಯ್ಲಾಗುತ್ತೆ.
ಹ್ಞೂ ಹ್ಞೂ
ನಮ್ಮದು ಒಂದೂವರೆ ತಿಂಗಳು ಲೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಅಕ್ಟೋಬರ್ ಆಗುತ್ತೆ, ಅವ್ರದ್ದು ಜುಲೈ ಆಗಸ್ಟ್ಗೆಲ್ಲ ಮುಗಿದಿರುತ್ತೆ.
ಓಹ್ ಕೊಯ್ಲು. ಹ್ಞೂ
ಹಾಗಾಗಿ ಆ ಟೈಮಲ್ಲಿ ಅರ್ಧ ಭಾಗ ಕೊಟ್ಟು ಆಮೇಲೆ ನಾಲ್ಕರಲ್ಲಿ ಒಂದು ಭಾಗವನ್ನು ಕಾಯಿ ಕಚ್ಚಿದ ನಾಲ್ಕು ವಾರಕ್ಕೆ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಇನ್ನೊಂದು ಭಾಗವನ್ನು ಕಾಯಿ ಕಚ್ಚಿದ ಒಂಬತ್ತು ವಾರಗಳಿಗೆ ಕೊಡಬೇಕಾಗುತ್ತೆ.
ಹ್ಞೂ ಅಂದರೆ ಮೂರು ಕಂತುಗಳಲ್ಲಿ ಕೊಡಬೇಕಿದ್ನ ರಸಗೊಬ್ಬರಗಳನ್ನು.
ಹ್ಞೂ ಹೌದು ಹೌದು.
ಹಾಂ ಹಾಂ. ರಾಂಬುಟಾನು ಯಾವಾಗ ಹೂ ಬಿಡುತ್ತೆ ಮತ್ತು ಈ ಹೂವಿನ ನಿರ್ವಹಣೆಯನ್ನು ನಾವು ಹೇಗೆ ಮಾಡ್ಕೋಬೇಕಾಗತ್ತೆ?
ಕರಾವಳಿ ಪ್ರದೇಶಗಳಲ್ಲಿ ನಾವು ಗಮನಿಸೋದರೆ ಡಿಸೆಂಬರ್ ಸ್ಟಾರ್ಟ್ ಆಗಿ ಫೆಬ್ರವರಿವರೆಗೂ ಫ್ಲವರಿಂಗ್ ಆಗ್ತಿರುತ್ತೆ.
ಓಹ್
ರಾಯಂಗ್ ರೈನ್ ಅನ್ನೋ ತಳಿ ಸ್ವಲ್ಪ ಅರ್ಲಿ ಬರುತ್ತೆ, ಎನ್ ಏಯ್ಟೀನ್ ಸ್ವಲ್ಪ ಲೈಟ್ ವೆರೈಟಿ, ಈ ಥರ ಬೇರೆ ಬೇರೆಯಾಗಿ ಬರ್ತಿರುತ್ತೆ.
ಹ್ಞೂ ಹಾಂ ಹ್ಞೂ
ನಮ್ಮ ಕೊಡಗಿನಲ್ಲಿ ಗಮನಿಸಿದ್ರೆ ಫೆಬ್ರವರಿ ಸ್ಟಾರ್ಟ್ ಆಗಿ ಮಾರ್ಚ್ ಏಪ್ರಿಲ್ವರೆಗೂ ಸಹ ಹೂವು ಬಿಡ್ತಾ ಇರುತ್ತೆ.
ಹ್ಞೂ
ಹೂ ಬಿಟ್ಟ ಮೇಲೆ ನೂರ ಹತ್ತರಿಂದ ನೂರಿಪ್ಪತ್ತು ದಿವಸ ಕಾಲಾವಕಾಶ ಬೇಕಾಗುತ್ತೆ ಅದು ಕೊಯ್ಲಿಗೆ ಬರಲಿಕ್ಕೆ.
ಹ್ಞೂ
ಹೂ ಬಿಟ್ಟಾಗ ಗೊಬ್ಬರಗಳು ಹಾಕ್ಲಿಕ್ಕೆ ಹೇಳಿದೆ, ಅದರಲ್ಲಿ ಬೋರಾನ್ ಮತ್ತು ಜಿಂಕ್ ಫೋಲಿಯರ್ ಸ್ಪ್ರೇ ಸಹ ಕೊಡೋದು ಭಾಳ ಸೂಕ್ತ.
ಹೌದೌದು. ಹ್ಞೂ ಲಘು. ಹ್ಞೂ ಹ್ಞೂ
ಬೋರಾನನ್ನು ಪಾಯಿಂಟ್ ಫೈವ್ ಪರ್ಸೆಂಟು ಅಂದರೆ ಐದು ಗ್ರಾಮ್ ಒಂದು ಲೀಟ್ರಿಗೆ, ಜಿಂಕ್ ಸಲ್ಫೇಟನ್ನು ಪಾಯಿಂಟ್ ಟೂ ಪರ್ಸೆಂಟ್ ಅಂದರೆ ಎರಡು ಗ್ರಾಮ್ ಒಂದು ಲೀಟ್ರಿಗೆ ಜೂನ್ ಜುಲೈ ತಿಂಗಳಲ್ಲಿ ಒಂದು ಫೋಲಿಯರ್ ಸ್ಪ್ರೇ ಕೊಡೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನು ನಾವು ದೂರ ಮಾಡೋದು, ಕ್ರಾಕಿಂಗ್ ಆಗಿರ್ಬೋದು, ಡ್ರಾಪಿಂಗ್ ಆಗಿರ್ಬೋದು, ಇವುಗಳನ್ನು ಸ್ವಲ್ಪ ಕಡಿಮೆ ಮಾಡ್ಬೋದಾಗುತ್ತೆ.
ಹ್ಞೂ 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 ಹ್ಞೂ
ಇದು ಹೂ ಬಿಡೋದು ಯಾವ ರೀತಿ ಬಿಡುತ್ತೆ ಅಂದರೆ ಪ್ಯಾನಿಕಲ್ಸ್ ಅಂತ ಹೇಳ್ತೀವಿ ನಾವು, ಮಾವಲ್ಲೆಲ್ಲ ಬರುತ್ತಲ್ಲ ಆ ರೀತಿ ಪ್ಯಾನಿಕಲ್ ಬಂಚ್ ಬಂಚ ಬರುತ್ತೆ.
ಹಾಂ ಹಾಂ
ಒಂದು ಬಂಚಲ್ಲಿ ನಿಮಗೆ ಸಾಧಾರಣ ಮುನ್ನೂರು ನಾನ್ನೂರು ಐನೂರು ಹೂವು ಇರುತ್ತೆ.
ಹ್ಞೂ ಹ್ಞೂ
ಬಟ್ ನಮಗೆ ಅದು ಸೆಟ್ ಆಗಿ ಎಲ್ಲ ಆಗಲಿಕ್ಕೆ ಲಾಸ್ಟಿಗೆ ಸಿಗೋದು ಇಪ್ಪತ್ತು ಇಪ್ಪತ್ತೈದು ಒಂದು ಗೊಂಚಲಲ್ಲಿ ಸಿಕ್ಕಿದ್ರು ಕೂಡ ಸಾಕು, ಒಳ್ಳೆಯ ಸೈಜ್ ಬರುತ್ತೆ, ಗುಣಮಟ್ಟನೂ ಚೆನ್ನಾಗಿರುತ್ತೆ.
ಹ್ಞೂ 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 ಮತ್ತೆ ಅತಿಯಾಗಿ ಹೆಚ್ಚಿನ ಸಂಖ್ಯೆ ಆದ್ರೂ
ಹೆಚ್ಚಾದರೆ ಸೈಜ್ ಬರೋದಿಲ್ಲ ಮತ್ತು ರೋಗಗಳು ಜಾಸ್ತಿ ಆಗುತ್ತೆ, ಏರಿಯೇಷನ್ ಇರೋದಿಲ್ಲ, ಆಗ ರೋಗ ಜಾಸ್ತಿ, ಕ್ರಾಕಿಂಗು ಈ ಸಮಸ್ಯೆಗಳೆಲ್ಲ ಹೆಚ್ಚಾಗಿ ಬರುತ್ತೆ.
ಅದು ಸ್ವಾಭಾವಿಕವಾಗಿ ಅದು ಬಿದ್ದೋಗುತ್ತೆ.
ಹೌದು, ಖಂಡಿತವಾಗ್ಲಿ ಸರ್.
ರಾಂಬುಟಾನ್ನಲ್ಲಿ ಯಾವ್ಯಾವ ಕೀಟ ಮತ್ತು ರೋಗಗಳ ಬಾಧೆಯನ್ನು ಕಾಣ್ತೀವಿ ಅಂತೀರಿ?
ಇದರಲ್ಲಿ ಬೇರೆ ಬೆಳೆಗಳಿಗೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಕಡಿಮೆ.
ಹ್ಞೂ
ಶೂಟ್ ಬೋರರ್ಸ್, ಕಾಂಡ ಕೊರಕಗಳು ಅಂತಂದರೆ ಅವು ಭಾಳಷ್ಟು ನೆಗ್ಲೆಕ್ಟೆಡ್ ಆರ್ಚರ್ಡ್ಸ್, ಅಂದರೆ ನಾವು ಎಲ್ಲಿ ಸರಿಯಾಗಿ ತೋಟಗಳನ್ನು ನೋಡ್ಕೋತಿರಲ್ಲ ಆ ತೋಟಗಳಲ್ಲಿ ಅಷ್ಟೇ ಹೆಚ್ಚಾಗಿ ಕಾಣ್ತೇವೆ.
ಕೊರಕ, ನಿರ್ಲಕ್ಷ್ಯದ ತೋಟಗಳು. ಹ್ಞೂ
ಆದರೆ ಅದು ಬಿಟ್ಟರೆ ಭಾಳಷ್ಟು ಕಡಿಮೆ. ಕರೆಕ್ಟಾಗಿ ಅವರುವಿಕೆ, ಆಕಾರ ಕೊಡುವಿಕೆ ಮಾಡಿ ಸ್ವಲ್ಪ ಕಳೆಯನ್ನು ಕರೆಕ್ಟಾಗಿ ನಿಯಂತ್ರಣ ಮಾಡಿಕೊಂಡ್ರೆ ಈ ಸಮಸ್ಯೆ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇನ್ನು ಮತ್ತೆ ನಿಮಗೆ ಮಿಲಿ ಬಗ್ಸ್ ಅಂತ ಬರ್ತವೆ ಸ್ವಲ್ಪ, ಮತ್ತು ಲೀಫ್ ಇಟಿಂಗ್ ಕ್ಯಾಟರ್ಪಿಲ್ಲರ್ಸು ಮತ್ತು ಬೀಟಲ್ಸ್ ಕೆಲವೊಂದು ಸಣ್ಣ ಪುಟ್ಟ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನೀವು ಯಾವ್ದಾದ್ರು ಒಂದು ಸಿಸ್ಟಮಿಕ್ ಇನ್ಸೆಕ್ಟಿಸೈಡನ್ನು ಬಳಸೋದ್ರಿಂದ ನೀವು ಇದನ್ನು ಕಂಟ್ರೋಲ್ ಮಾಡ್ಬೋದು.
ನಿಯಂತ್ರಣ ಮಾಡ್ಬೋದು.
ಈ ಮಿಲಿ ಬಗ್ಸ್ ಹಸಿರ ಬಣ್ಣದಲ್ಲಿರ್ತಾವಲ್ಲ, ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಞೂ
ಆ ಟೈಮಲ್ಲಿ ಬೇಕಾದ್ರೆ ನಾವು ಒಂದು ಸ್ಪ್ರೇ ಕೊಡೋದ್ರಿಂದ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ ಯಾವ್ದಾದ್ರು ಇಲ್ಲ ನೀಮ್ ಬೇಸ್ಡ್ ಕೀಟನಾಶಕ ಕೊಡೋದ್ರಿಂದ ಸಹ ನಾವು ಇದನ್ನು ಕಂಟ್ರೋಲ್ ಮಾಡೋದು.
ನಿಯಂತ್ರಣ ಮಾಡ.
ಅದು ಭಾಳಷ್ಟು ಸಿವಿಯರ್ ಅಂತ ಇಲ್ಲ, ಭಾಳಷ್ಟು ಕಡಿಮೆ ಬರುತ್ತೆ.
ಹ್ಞೂ ಹಾಂ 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 ಇನ್ನು
ಹಾಗಾಗಿ ಇದರಲ್ಲಿ ಭಾಳಷ್ಟು ರೋಗ ಮತ್ತು ಕೀಟಗಳ ಸಮಸ್ಯೆ ಬಹಳ ಕಡಿಮೆ ಈಗ ಸದ್ಯಕ್ಕೆ.
ಹಾಂ ಹ್ಞೂ ರೋಗಗಳೂ ಏನಂತ ಕಂಡು
ರೋಗಗಳು ಏನಿಲ್ಲ, ಸ್ವಲ್ಪ ರಾಟಿಂಗ್ ಬರುತ್ತೆ, ಫ್ರೂಟ್ ರಾಟಿಂಗು.
ಹ್ಮ್. ಹ್ಮ್.
ಅದು ಮಳೆಗಾಲದಲ್ಲಿ ಕೋಯಿನ್ಸೈಡ್ ಆಗೋದ್ರಿಂದ ಬೆಳೆ ಸ್ವಲ್ಪ ಮಟ್ಟಿಗೆ ರಾಟಿಂಗ್ ಬರುತ್ತೆ.
ಹ್ಮ್. ಹ್ಮ್.
ಇಲ್ಲ ಇದ್ದಲ್ಲಿ ಭಾಳಷ್ಟು ತೊಂದರೆಗಳು ಏನಿಲ್ಲ ಈ ಬೆಳೆ ಬೆಳೀಲಿಕ್ಕೆ.
ಹ್ಮ್. ಅಂದರೆ ಈ ಕೀಟ ಮತ್ತು ರೋಗಗಳನ್ನು ಬಿಟ್ಟುಕೊಂಡ್ರೆ ಇನ್ಯಾವ ಸಮಸ್ಯೆಗಳನ್ನು ನಾವು ಈ ರಾಂಬುಟಾನ್ ಹಣ್ಣಿನ ಬೆಳೆಯಲ್ಲಿ ಕಾಣ್ಬೋದು ಅಂತೀರಿ?
ಇಲ್ಲಿ ಮುಖ್ಯವಾಗಿ ನಾವು ಎರಡು ಸಮಸ್ಯೆಗಳು ರೈತರು ಗಮನಿಸಿರೋದಂದರೆ ನಮಗೆ ಭಾಳಷ್ಟು ಕಂಪ್ಲೇಂಟ್ಸ್ ಬರೋದು ಎರಡು.
ಹ್ಮ್.
ಒಂದು ಕಾಯಿ ಬಿದ್ದೋಗೋದು, ಇದು ಎರಡು ಮೂರು ರೀತಿ ಆಗುತ್ತೆ.
ಹ್ಮ್. ಹ್ಮ್.
ಈಗ ಬೀಜದಿಂದ ಗಿಡ ಮಾಡಿರ್ತಾರೆ, ಅದರಲ್ಲಿ ಗಂಡು ಹೆಣ್ಣು ಸಮಸ್ಯೆ ಇರುತ್ತೆ.
ಹ್ಮ್.
ಕೆಲವರು ಗಂಡು ಗಿಡನೇ ಹಾಕಿರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ ಅದು ಹೆಣ್ಣ ಗಂಡು ಗಿಡ ಅಂತ, ಹಾಗಾಗಿ ಅದು ಸೆಟ್ಟೇ ಆಗೋದಿಲ್ಲ.
ಹಾಂ. ಹ್ಮ್. ಗೊತ್ತಿರಲ್ಲ. ಹಾಂ.
ಕೆಲವರು ಆ ಸಮಸ್ಯೆ ಹೇಳ್ತಾರೆ.
ಹ್ಮ್. ಹ್ಮ್.
ಇನ್ನು ಹೆಣ್ಣು ಗಿಡ ಆಗಿದ್ರೂ ಕೂಡ ಸೆಟ್ ಆಗದೆ ಇರೋಕ್ಕೆ ಕಾರಣ ಅಂದರೆ, ಬರೀ ಹೆಣ್ಣು ಗಿಡ ಆಗಿದ್ದರೆ ಅಲ್ಲಿ ಏನಾಗುತ್ತೆ, ಗಂಡು ಗಿಡನ ಅವಶ್ಯಕತೆ ಇರುತ್ತೆ, ಹ್ಞೂ ಬೇಕಾಗುತ್ತೆ, ಅಲ್ಲಿ ಡ್ರಾಪಿಂಗ್ ಜಾಸ್ತಿ ಆಗುತ್ತೆ.
ಹ್ಮ್. ಅಂದರೆ ಪರಾಗಸ್ಪರ್ಶಕ್ಕೆ. ಹ್ಮ್. ಹ್ಮ್.
ಇಲ್ಲ ನಾವು ಬಡ್ಡೆಡ್ ಗಿಡನೇ ಹಾಕಿದ್ದೀವಿ, ಅಲ್ಲೂ ಡ್ರಾಪಿಂಗ್ ಆಗ್ತಿದೆ ಅಂದರೆ ಮೂರು ಥರದ ಕಾರಣಗಳಿಂದ ಡ್ರಾಪ್ ಆಗುತ್ತೆ.
ಹ್ಮ್.
ಒಂದು, ಕೆಲವೊಂದು ಟೈಮ್ ಏನಾಗುತ್ತೆ, ಪಾಲಿನೇಷನ್ ಸರಿಯಾಗಿ ಆಗಿರೋದಿಲ್ಲ, ಇಂಪ್ರಾಪರ್ ಪಾಲಿನೇಷನ್.
ಪರಾಗಸ್ಪರ್ಶ.
ಆ ಟೈಮಲ್ಲಿ ಹನಿಬೀಸು ಇದು ಕಡಿಮೆ ಇರೋದ್ರಿಂದ ಅವಾಗ ನಾವೇನು ಮಾಡ್ಬೋದು, ಹನಿಬೀಸ್ ಕಾಲೋನಿಗಳನ್ನ ಜಾಸ್ತಿ ಮಾಡೋದ್ರಿಂದ ಅಲ್ಲಿ ಸ್ವಲ್ಪ ಅದನ್ನ ಕಡಿಮೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ಇನ್ನೊಂದು ಸ್ಟೇಜಲ್ಲಿ ಆಗುತ್ತೆ, ಎಲ್ಲಿ ನೀರು ಜಾಸ್ತಿ ನಿಲ್ಲುತ್ತೆ, ಗುಂಡಿ ಮಾಡಿರ್ತಾರೆ ಈಗ ಗಿಡದ ಸುತ್ತ ಬೇಸಿನ್ನು, ಅಂಥ ಕಡೆ ಡ್ರಾಪಿಂಗ್ ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆದಷ್ಟು ನಾವು ಅಲ್ಲಿ ಏನು ಮಾಡಬೇಕು, ನೀರು ನಿಲ್ದಾಗೆ ನೋಡ್ಕೋಬೇಕು, ಡ್ರೈನೇಜ್ ಚೆನ್ನಾಗಿ ಬಸ್ದೋಗಂಗೆ ನೋಡ್ಕೋಬೇಕು.
ಹ್ಮ್. ಬಸ್ತೋಗೋ ರೀತಿಯಲ್ಲಿ ಮಾಡಿ. ಹ್ಮ್.
ಇದು ನೋಡ್ಕೊಳ್ಳೋದ್ರಿಂದ ಅಲ್ಲಿ ತಡೆಗಟ್ಬೋದು.
ಹ್ಮ್.
ಇನ್ನು ಕೆಲವು ಟೈಮ್ ಏನಾಗುತ್ತೆ, ಸ್ಟಾಕಲ್ಲಿ ರಾಟಿಂಗ್ ಆಗುತ್ತೆ, ತೊಟ್ಟಿನಲ್ಲಿ ರಾ ಕೊಳೆಯುತ್ತೆ.
ಅಂದರೆ ತೊಟ್ಟಿನಲ್ಲಿ ಕೊಳೆಯುತ್ತೆ. ಹ್ಮ್.
ಅದನ್ನು ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ನಿಮಗೆ ಅದು ಯಾವಾಗ ಜಾಸ್ತಿ ಬರುತ್ತೆ ಅಂದರೆ ಕಂಟಿನ್ಯೂಸ್ ಆಗಿ ಈಗ ನಮಗೆ ಒಂದು ವಾರಗಟ್ಟಲೆ ಮಳೆ ಇರುತ್ತೆ, ಆ ಸಡನ್ನಾಗಿ ಬಿಸಿಲು ಬರುತ್ತೆ, ಆ ಟೈಮಲ್ಲಿ ಈ ರಾಟಿಂಗ್ ಜಾಸ್ತಿ ಆಗುತ್ತೆ, ಕಾಯಿ ಉದುರ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಹ್ಮ್. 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 ಪ್ರಾರಂಭ. ಹ್ಮ್.
ಆಗ ನಾವೇನು ಮಾಡಬೇಕು, ಒಂದು ವಾರ ಮಳೆ ಬಿದ್ದು ಯಾವಾಗ ಬಿಸಿಲು ಬರುತ್ತಲ್ಲ ಆಗ ವೆಟಬಲ್ ಸಲ್ಫರ್ ಎರಡರಿಂದ ಮೂರು ಗ್ರಾಮ್ ಸ್ಪ್ರೇ ಮಾಡೋದ್ರಿಂದ, ಪ್ರತಿ ಲೀಟರ್ ನೀರಿಗೆ ಬಳಸೋದ್ರಿಂದ ಇದನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಮ್. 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 ಪ್ರತಿ ಲೀಟರ್ ನೀರಿಗೆ ಬೆರೆಸ್ಕೊಂಡು. ಹ್ಮ್.
ಇಲ್ಲ Bordeaux point five percent ಸ್ಪ್ರೇ ಮಾಡೋದ್ರಿಂದನೂ ಕೂಡ ಇದನ್ನು ಕಂಟ್ರೋಲ್ ಮಾಡ್ಬೋದಾಗುತ್ತೆ
ಹಾಂ. ಹಾಂ, ಅರ್ಧ ಪರ್ಸೆಂಟು. ಹಾಂ, ಇದು ಮುಖ್ಯವಾದ ಒಂದು ಕ್ರಮ ಅಂತ ಹೇಳ್ಬೋದು.
ಕ್ರಮ. ಮತ್ತು ಇನ್ನೊಂದು ಪ್ಲಾನಾಫಿಕ್ಸ್ ಅಂತ ಹಾರ್ಮೋನ್ ಸಿಗುತ್ತೆ, ಅದನ್ನು ಪಾಯಿಂಟ್ ಫೋರ್ ಪರ್ಸೆಂಟ್ ಸ್ಪ್ರೇ ಮಾಡೋದ್ರಿಂದ ಸಹ ಡ್ರಾಪಿಂಗ್ನ ಕಂಟ್ರೋಲ್ ಮಾಡ್ಬೋದು.
ಹಾಂ. ಹ್ಮ್. ಹ್ಮ್. ಹ್ಮ್.
ಈ ಡ್ರಾಪಿಂಗ್ ಸ್ವಲ್ಪ ಮೇಜರ್ ಪ್ರಾಬ್ಲಮ್ಮು.
ಈ ರಾಂಬುಟಾನಲ್ಲಿ.
ಮತ್ತು ಇನ್ನೊಂದು ರಾಂಬುಟಾನಲ್ಲಿ ಇನ್ನೊಂದು ಸಮಸ್ಯೆ ಅಂತ ಹೇಳೋದು ಬಂದರೆ, ಮಾಮೂಲಿ ಪಕ್ಷಿಗಳ ಕಾಟ ಈ ಕೊಡಗಿನಲ್ಲಿ ಎಲ್ಲ ಹಣ್ಣಿನ ಬೆಳೆಗಳಿಗೂ ಇದ್ದರೆ ಬಾವುಲಿ, ಕೆಲವು ಕಡೆ ಪಕ್ಷಿಗಳು, ಗಿಣಿ ಥರ ಒಂದು ಪಕ್ಷಿ ಬರುತ್ತೆ, ಅದು ಭಾಳಷ್ಟು ಡ್ಯಾಮೇಜ್ ಮಾಡುತ್ತೆ.
ಹ್ಮ್. ಹ್ಮ್, ಇದ್ದೇ ಇರುತ್ತೆ. ಬಾವಲಿ. ಹ್ಮ್. ಹ್ಮ್.
ಇವೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಲಿಚ್ಚಿ ಬೆಳೆಗೆ ಹೇಗೆ ಬಳಸ್ತೀವೋ ಅದೇ ಥರ ನೆಟ್ ಬಳಸೋದ್ರಿಂದ ಇದನ್ನು ಕಾಪಾಡ್ಕೋಬೋದಾಗುತ್ತೆ.
ಹ್ಮ್. ಈ ಸಮಸ್ಯೆಯನ್ನು ನಾವು ನಿವಾರಿಸ್ಕೋಬಹುದು. ಇನ್ನು ಸಾಧಾರಣವಾಗಿ ರಾಂಬುಟಾನ್ ಹಣ್ಣಿನ ಬೆಳೆ ಕೊಯ್ಲಿ ಬಂದಿದೆ ಅಂತ ಹೇಗೆ ತಿಳ್ಕೊಬೋದು ನಾವು? ಏನು ಲಕ್ಷಣ ಕಾಣ್ಬೋದು?
ಈಗ ಸಾಧಾರಣ ನಾವು ನಾಟಿ ಮಾಡಿದ ಮೂರನೇ ವರ್ಷಕ್ಕೆ, ಅಂದರೆ ನೀವು ಎಷ್ಟು ವರ್ಷದ ಗಿಡವನ್ನು ನಾಟಿ ಮಾಡಿರ್ತೀವಿ ಅದರ ಮೇಲೆ ಮೂರರಿಂದ ನಾಲ್ಕು ವರ್ಷದಲ್ಲಿ ಇಳುವರಿಗೆ ಪ್ರಾರಂಭ ಆಗುತ್ತೆ.
ಹ್ಮ್. ಹ್ಮ್. ಪ್ರಾರಂಭ ಆಗುತ್ತೆ. ಹ್ಮ್.
ಹೂವು ಕಾಯಿ ಕಚ್ಚಿದ ಮೇಲೆ ನೂರಿಪ್ಪತ್ತು ದಿವಸ ತಗೊಳುತ್ತೆ, ನಾಲ್ಕು ತಿಂಗಳು ತಗೊಳುತ್ತೆ.
ಹ್ಮ್. ನಾಲ್ಕು ತಿಂಗಳು. ಹ್ಮ್.
ಅದನ್ನು ಐಡೆಂಟಿಫೈ ಮಾಡಲಿಕ್ಕೆ ಈಗ ಬೆಣ್ಣೆ ಹಣ್ಣೆಲ್ಲ ಭಾಳಷ್ಟು ಕಷ್ಟ, ಇದು ಮೆಚೂರ್ ಆಗಿದೆಯಾ, ಕಟಾವು ಮಾಡ್ಬೋದಾ ಇಲ್ಲ ಅಂತ ತಿಳ್ಕೊಳ್ಳಿಕ್ಕೆ.
ಹ್ಮ್. ಇದರಲ್ಲಿ ಬಣ್ಣಕ್ಕೆ ತಿರುಗುತ್ತಾ?
ಇದರಲ್ಲಿ ಬಣ್ಣ ತಿರುಗುತ್ತೆ, ಕೆಂಪು ತಳಿಗಳಾದರೆ ಕೆಂಪು ಬಣ್ಣಕ್ಕೆ ತಿರುಗುತ್ತೆ, ಬಟ್ ಹಳದಿ ಬಣ್ಣದಾದರೆ ಹಸಿರು ಬಣ್ಣದಿಂದ ಹಳದಿ ಬಣ್ಣಕ್ಕೆ ತಿರುಗುತ್ತೆ.
ಹ್ಮ್.
ಬಟ್ ಆದರೆ ಏನಂದರೆ ಒಂದು ಸತಿ ಕಲರ್ ಟರ್ನ್ ಆದಮೇಲೆ ಸಾಧಾರಣ ಹದಿನೈದು ದಿವಸದವರೆಗೂ ಗಿಡದಲ್ಲಿ ಇಟ್ಕೋಬೋದು.
ಅಂದರೆ ಗಿಡ. ಹ್ಮ್. ಹ್ಮ್. ಓಹೋ, ಅದೊಂದು
ಹಾಂ, ಕಲರ್ ಸ್ವಲ್ಪ ಡೆವಲಪ್ ಆದಾಗೆ ಹಾರ್ವೆಸ್ಟ್ ಮಾಡೋದ್ರಲ್ಲಿ ಟೇಸ್ಟ್ ಕಡಿಮೆ ಇರುತ್ತೆ, ಹುಳಿ ಅಂಶನೂ ಸ್ವಲ್ಪ ಇರುತ್ತೆ, ಮತ್ತು ರುಚಿ ಸ್ವಲ್ಪ ಭಾಳ ಕಡಿಮೆ ಇರುತ್ತೆ.
ಓಹೋ, ಸರಿಯಾದ ಹಂತ ಭಾಳ ಮುಖ್ಯ.
ಹಾಗಾಗಿ ನಾವು ಕಲರ್ ಡೆವಲಪ್ ಆದಮೇಲೆ ಒಂದು ಹದಿನೈದು ದಿವಸ ಆದಮೇಲೆ ಹಾರ್ವೆಸ್ಟ್ ಮಾಡೋದು ಭಾಳ ಸೂಕ್ತ.
ಹ್ಞೂ ಹ್ಞೂ ಅಂದರೆ ಇದು ಗಿಡದಲ್ಲೇ ಹಣ್ಣಾಗಿ ನಾವು ಕೊಯ್ಲು ಮಾಡಬೇಕಾಗತ್ತೆ.
ಹೌದು, ಇದು ನಾನ್ ಕ್ಲೈಮೆಟ್ರಿಕ್ ಫ್ರೂಟ್ ಅಂತ ಹೇಳ್ತೀವಿ. ಈಗ ನಾವು ದ್ರಾಕ್ಷಿ ಇವೆಲ್ಲ ಏನು ಹೇಳ್ತೀವಿ, ಸಿಟ್ರಸ್ ಇವೆಲ್ಲ ಗಿಡದಲ್ಲಿ ಹಣ್ಣಾಗೋದು.
ಹ್ಞೂ ಹ್ಞೂ
ನಾವು ಕೊಯ್ದ ಮೇಲೆ ಇದು ಹಣ್ಣಾಗೋದಿಲ್ಲ. ಈಗ ಮಾವು ಎಲ್ಲ ಆದರೆ ನಾವು ಕೊಯ್ದು ಇಟ್ಟ ಮೇಲೆ ಹಣ್ಣಾಗುತ್ತೆ, ಬಟ್ ಇದು ಆ ಥರ ಆಗೋದಿಲ್ಲ.
ಹೌದು ಹೌದು. ಹ್ಞೂ
ಹಾಗಾಗಿ ಕರೆಕ್ಟ್ ರೈಟ್ ಟೈಮ್ಗೆ ಹಾರ್ವೆಸ್ಟ್ ಮಾಡೋದು ಭಾಳ ಸೂಕ್ತ.
ಹ್ಞೂ
ಮತ್ತು ಹಾರ್ವೆಸ್ಟಿಂಗಲ್ಲಿ ಇನ್ನೊಂದು ನಾವು ಮನದಲ್ಲಿ ಇಟ್ಕೋಬೇಕಾಗಿರೋದು ಏನಂದರೆ, ನೀವು ಕಂಪ್ಲೀಟ್ ಬಂಚಲ್ಲಿ ಎಲ್ಲ ಹಣ್ಣಾಗಿದ್ದರೆ ಬಂಚ್ ಸಮೇತ ಕಟ್ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ನಿಮಗೆ ಶೆಲ್ಫ್ ಲೈಫ್ ಜಾಸ್ತಿ ದಿವಸ ಬರುತ್ತೆ.
ಹ್ಞೂ
ನೀವು ಒಂದೊಂದೇ ಹಣ್ಣನ್ನು ತೆಗೆದ್ರೆ ಅದರಲ್ಲಿ ನಿಮಗೆ ಶೆಲ್ಫ್ ಲೈಫ್ ಭಾಳ ಕಡಿಮೆ.
ಹಾಂ ಹ್ಞೂ
ನಿಮ್ಗೆ ಮಾರನೇ ದಿವಸನೇ ಕಪ್ಪಾಗ್ಬಿಡುತ್ತೆ ನಿಮ್ಮ ಸ್ಪೈನ್ಸ್ ಎಲ್ಲ, ಆ ಏರ್ಸ್ ಅಂತ ಏನು ಹೇಳ್ತೀವಿ ಕೂದಲು, ಅವೆಲ್ಲ ಕಪ್ಪಾಗಿರುತ್ತೆ.
ಹಾಂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಗೊಂಚಲನ್ನು.
ಹಾಗಾಗಿ ನೀವು ಆದಷ್ಟು ಫುಲ್ ಬಂಚ್ ಸಮೇತ ಮಾಡಿ. ಸಪೋಸ್ ಈಗ ಕೆಲವ್ರು ಹೇಳ್ಬೋದು, ನಮ್ಮ ಬಂಚಲ್ಲಿ ಎಲ್ಲ ಒಟ್ಟಿಗೆ ಹಣ್ಣಾಗ್ತಿಲ್ಲಲ್ಲ, ಆ ಥರ ಮಾಡಲಿಕ್ಕೆ ಕಷ್ಟ ಆಗ್ಬೋದು ಅಂತ.
ಹ್ಞೂ
ಅವಾಗ ಏನು ಮಾಡೋದು, ಬಂಚಲ್ಲಿ ಸಬ್ ಬಂಚಸ್ ಬಂದಿರ್ತಾವಲ್ಲ, ಸ್ಟ್ಯಾಂಡ್ಸ್ ಅಂತ ಹೇಳ್ತೀವಿ, ಅಟ್ಲೀಸ್ಟ್ ಅವನ್ನ ಕಟ್ ಮಾಡ್ಕೋಬೋದು.
ಹಾಂ ಉಪ ಒಂದು ಕೊಂಬೆಗಳು.
ಈಗ ಒಂದು ಇದರಲ್ಲಿ ಮೂರು ಹಣ್ಣಾಗಿರ್ತವೆ, ಆ ಮೂರನ್ನ ವಿತ್ ಆ ಕಡ್ಡಿ ಸಮೇತ ಕಟ್ ಮಾಡಿದ್ರೆ ರೈತರಿಗೆ ಏನು ಅನುಕೂಲ ಆಗುತ್ತೆ, ತೂಕದಲ್ಲಿ ಕೂಡ ಮೇಲೆ ಕೇಕ್ ಬರುತ್ತೆ, ಮತ್ತು ಜೊತೆಗೆ ಸ್ವಲ್ಪ ಶೆಲ್ಫ್ ಲೈಫು ಇರುತ್ತೆ.
ಹ್ಞೂ ಹ್ಞೂ
ನೀವು ಬ್ಯಾಂಗ್ಳೂರು ಬೇರೆ ಬೇರೆ ಕಡೆ ಕಳಿಸಿದ್ದೆ ಆದರೆ ನೆಕ್ಸ್ಟ್ ಟೈಮ್ ಕೂಡ ಒಳ್ಳೆ ಡಿಮ್ಯಾಂಡ್ ಇರುತ್ತೆ.
ಹ್ಞೂ
ಹಾಗಾಗಿ ಇದನ್ನು ಸ್ವಲ್ಪ ರೈತರ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಇಳುವರಿ ಎಷ್ಟು ನಿರೀಕ್ಷೆ ಮಾಡ್ಬೋದು ಅಂತೀರಿ?
ಇಳುವರಿ ಅದೇ ಮೂರನೇ ವರ್ಷಕ್ಕೆ ನಾವು ಬಡ್ಡೆಡ್ ಗಿಡ ಬಳಸಿದ್ದೆ ಆದರೆ, ಒಳ್ಳೆ ಜಾತಿಯ ಗಿಡಗಳು ಬಳಸಿದ್ದೆ ಆದರೆ ಮೂರನೇ ವರ್ಷದಲ್ಲಿ ಸಾಧಾರಣ ಎಂಟರಿಂದ ಹತ್ತು ಕೆ ಜಿ ಗಮನಿಸ್ಬೋದು. ಒಂದು ಎಂಟು ವರ್ಷದ ಗಿಡ ನಿಮಗೆ ಸಾಧಾರಣ ಅರವತ್ತರಿಂದ ಎಪ್ಪತ್ತು ಕೆ ಜಿಯನ್ನು ನೀಡುತ್ತೆ.
ಹಾಂ
ಹಾಗಾಗಿ ಈಗ ಒಳ್ಳೆ ಬೆಲೆ ಕೂಡ ಇರೋದ್ರಿಂದ ಅದಕ್ಕೆ ಸಾಧಾರಣ ಒಂದು ನೂರೈವತ್ತು ನೂರಿಪ್ಪತ್ತು ರೂಪಾಯಿ ಕೆ ಜಿಗೆ ಅಂತ ನೀವು ಅಂದಾಜು ಮಾಡಿಕೊಂಡ್ರು ಕೂಡ ನಿಮಗೆ ಅರವತ್ತರಿಂದ ಎಪ್ಪತ್ತು ಕೆ ಜಿ ಕೊಟ್ಟರು ಕೂಡ ಗಿಡಕ್ಕೆ ನಿಮಗೆ ಒಂದು ಗಿಡದಿಂದನೇ ಭಾಳಷ್ಟು ಹಣ ಗಳಿಸ್ಬೋದಾಗುತ್ತೆ.
ಹ್ಞೂ ಹ್ಞೂ
ಬಟ್ ಏನಂದರೆ ಕೆಲವೊಂದು ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊ, ಒಂದು ನೆಟ್ಟಿಂಗ್ ಹಾಕೊಳ್ಳೋದು, ಬರ್ಡ್ಸಿಂದ ಪ್ರಾಬ್ಲಮ್ ಇದ್ದರೆ ಪಕ್ಷಿಗಳಿಂದ, ಇನ್ನೊಂದು ಈ ಡ್ರಾಪಿಂಗ್, ಇದಕ್ಕೆ ಸರಿಯಾದ ಕ್ರಮಗಳನ್ನು ತಗೊಳ್ಳೋದ್ರಿಂದ ನಾವು ಈ ಬೆಳೆಯನ್ನು ಯಶಸ್ವಿಯಾಗಿ ಬೆಳಿಬೋದು ಅಂತ ಹೇಳ ಬಯಸ್ತೇನೆ.
ಹ್ಞೂ ಹ್ಞೂ ರೈತ ಬಾಂಧವರೇ, ತಮಗೆ ಈ ರಾಂಬುಟಾನ್ ಹಣ್ಣಿನ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಬಿ ಎಂ ಮುರಳೀಧರ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಸೊನ್ನೆ ಸೊನ್ನೆ ಐದು ಎಂಟು ನಾಲ್ಕು ಏಳು ಎರಡು ಎಂಟು ಮೂರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಸೊನ್ನೆ ಸೊನ್ನೆ ಐದು ಎಂಟು ನಾಲ್ಕು ಏಳು ಎರಡು ಎಂಟು ಮೂರು. ತುಂಬ ಸಂತೋಷ ಡಾಕ್ಟರ್ ಮುರಳೀಧರ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ರಾಂಬುಟಾನ್ ಹಣ್ಣಿನ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.